ಈಗ ಈ ಜಾತಿ ಬೇರೆ ಈ ಜಾತಿ ಬೇರೆ ಅಂತೇಳಿ ಇನ್ನೂ ಮಾಡಿಲ್ರಿ, ಮಾಡೋ ಪ್ರಯತ್ನ ಮಾಡಕತ್ಯಾರ್ರಿ. ಬೇರೆ ಏನಿಲ್ಲ.
ಈಗ ಪ್ರೆಸೆಂಟ್ ಎಷ್ಟು ಆಕಳದವಣ, ಎಷ್ಟು ಓರಿ ಅದಾವಣ ಇಲ್ಲಿ?
ಪ್ರೆಸೆಂಟು ಒಂದು ಸಾವಿರ ಅದಾವ್ರಿ ಈಗ. ಇದರಿಂದ ಉತ್ಪನ್ನ ಪಡಿಬೇಕು ಅನ್ನೋದೇನು ಉದ್ದೇಶ ಇಲ್ಲ. ಅವರು ಬರೀ ಗೋಶಾಲಿ ಸಡ್ಡು ಅಷ್ಟ ಒಂದು ಎರಡು ಎಕರೆ ಐತ್ರಿ.
ಏನಿಲ್ಲ. ಸೊ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಅದ್ಭುತವಾದಂಥ ದನಗಳ ಹಿಂಡು, ಎಲ್ಲ ಜಾತಿಯ ದನಗಳು ಇವ.
ನಾವಿಲ್ಲಿ ಬ ಬರಕತ್ತಿ ನಾವಿಲ್ಲಿ ಇದ್ದಂದ್ರೆ ರೀ ಎರಡು ಸಾವಿರದ ನಾಲ್ಕರಾಗ ಬಂದೀನಿ ರೀ ನಾನು.
ಅಣ್ಣ ಅಣ್ಣ
ನಮ್ಮದು ಪ್ರಾಪರು ಗೋಕಾಕ್ ತಾಲೂಕು ಹಳ್ಳೂರು ಅಂತ ಹೇಳ್ರಿ.
ಅಣ್ಣ
ನಾವು ಎರಡು ಸಾವಿರದ ನಾಲ್ಕರಾಗ ಬಂದಾಗನ ಆಕಳಿದ್ದು ರೀ ಇಲ್ಲಿ ಒಂದು ಹತ್ತು ಹನ್ನೆರಡು ಆಕಳಿದ್ದು ನಾವು ಫಸ್ಟಕ್ಕೆ ಬಂದಾಗ ರೀ.
ಹ್ಞೂ
ಅಲ್ಲಿ ದೇವಸ್ಥಾನದ ಹತ್ರ ಒಂದು ಸಣ್ಣ ಸಡ್ಡು ಇತ್ತು ರೀ ಅದು.
ಹ್ಞೂ
ಸಣ್ಣ ಸಡ್ಡು ಇದ್ದದ್ದು ಇವತ್ತು ಒಂದು ಸಾವಿರ ಆಕಳ್ರಿ ಇವತ್ತು ಒಂದು ಸಾವಿರ ಆಕಳ್ರಿ ಇವತ್ತು.
ಒಂದು ಸಾವಿರ ಆಕಳ.
ಇವತ್ತು ಎರಡು ಸಾವಿರದ ನಾಲ್ಕರಂದ್ರೆ ಇಲ್ಲಿಗೆ ಅಂದ್ರೆ ಒಂದು ಸಾವಿರ ಆಕಳದಾವ್ರಿ ಇವಾಗ.
ಅಣ್ಣ ಒಂದು ಸಾವಿರ ಆಕಳ ಅದಾವ.
ಹ್ಞೂ ರೀ. ಒಂದು goshale ಒಂದೊಂದು goshale ಗೆ ನಂಬರ್ ಇಟ್ಟಿವ್ರಿ ನಾವು. ಐದು goshale ರೀ ಫಸ್ಟಕ್ಕೆ ಒಂದು ಸಡ್ಡು ಇದ್ದದ್ದು ಐದು goshale ಗೆ ಅವ್ರಿ ಇವು ದೊಡ್ಡ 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 ಐದು goshale ಇದಾವ್ರಿ.
ಐದು goshale ಆಗ್ಯಾವ.
ಒನ್ ನಂಬರ್ ಒನ್ goshale, ನಂಬರ್ ಟೂ goshale, ನಂಬರ್ ತ್ರೀ goshale ಅಂತ ಹೇಳ್ರಿ.
ಹಾಂ ಹಾಂ ಅಣ್ಣ
ಹ್ಞೂ ರೀ. ಹಿಂಗೆ ಒಂದೊಂದು goshale ಆಗು ಎರಡು ನೂರ ಎರಡು ನೂರ ಹತ್ತು ಎರಡು ನೂರ ಇಪ್ಪತ್ತು ಕರು ಹಿಡ್ಕೊಂಡು ಒಂದು ಸಾವಿರ ಮೇಲ್ಪಟ್ಟು ಹಾಕದಾವ್ರಿ ಇವತ್ತು.
ಹಾಂ ಹಾಂ ಈಗ ಯಾವ ಜಾತಿ ಹಸು ಅದಾವಣ್ಣ ಇಲ್ಲಿ?
ಹ್ಞೂ ರೀ. ಇಲ್ಲಿ ಎಲ್ಲ ಜಾತಿನೂ ಐತ್ರಿ. ಸೀಮಿ ಐತ್ರಿ, ಜವಾರಿ ಐತ್ರಿ, ಗೀರ್ ಐತ್ರಿ, kankrej ಐತ್ರಿ, devani ಐತ್ರಿ.
ಹಾಂ ರೀ. ಹಾಂ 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 ಎಲ್ಲಿಂದ ಬಂದಿರವಣ್ಣ ಇವು ಹಸುನೆಲ್ಲ?
ಎಲ್ಲಿಂದ್ರ ಬಂದಿರೋ ಕಮ್ಮಿ ರೀ.
ಹಾಂ
ಈ ಒಂದು ಜಾತಿ ಬೇಕಂತೇಳಿ ಒಂದು ಜಾತಿದು ಒಂದು ಕರ ಒಂದು ಓರಿ ಕುರುಗಳು ತಂದಿರೋದ್ರಿ ಇದು.
ಹಾಂ
ಉಳ್ಕಿದ್ದು ಎಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು. ಮತ್ತು ಸೀಮೆ ಒಂಗಲ್ಲ ಅದು ಕೆಲವು ಭಕ್ತರು ಯಾರೋ ಬೇಡ್ಕೊಂಡಿರ್ತೀವಿ ಅಂತೇಳಿ ಕೆಲವು ಭಕ್ತರು ತಂದು ಕೊಟ್ಟಾರ ಇದ್ರೊಳಗೆ.
ಹಾಂ ಹಾಂ
ಭಕ್ತರು ತಂದು ಕೊಟ್ಟಾರ, ಇಲ್ಲ ಅಂತಲ್ಲ, ಭಕ್ತರು ಕೊಟ್ಟಾರ.
ಹಾಂ
ಗುರುಗಳನ್ನು ಬರೇ ಒಟ್ಟು ಇಂಪ್ರೂವ್ ಮಾಡ್ಬೇಕು ಅವ್ರದ್ದು. ಇದರಿಂದ ಉತ್ಪನ್ನ ಪಡಿಬೇಕು ಅನ್ನೋದೇನು ಉದ್ದೇಶ ಇಲ್ಲ ಅವ್ರದ್ದು.
ಏನಿಲ್ಲ.
ಹಾಂ ಇಲ್ಲ ಇಲ್ಲ, ಇದರಿಂದ ಇನ್ಕಮ್ ಏನೂ ಇಲ್ರಿ goshale. ಗುರುಗಳಿಗೆ ಏನೂ ಇನ್ಕಮ್ ಇಲ್ರಿ. ಇದರಿಂದ ಸಗಣಿ ಮಾರೋದು, ಹಾಲು ಮಾರೋದು, ಮೊಸರು ಮಾರೋದು, ಈ ಥರ ಅದು ಏನಿಲ್ರಿ.
ಏನಿಲ್ಲ.
ಒಟ್ಟು goshale ನೇ ಇಂಪ್ರೂವ್ ಮಾಡ್ಬೇಕು. ಕರುಗಳು ಹೆಚ್ಚಾಗಬೇಕು, ಕರುಗಳು ದೊಡ್ಡ ಆಗ್ಬೇಕು, ಆ goshale ನೇ ಬೆಳಿಬೇಕು.
ಹಾಂ ಓ, ಆ ಥರಣ.
ಹಾಂ ಹಾಂ ಈ ಥರ ಬೇರೆ ಏನಿಲ್ಲ.
ಈಗ ಈಗ ಪ್ರೆಸೆಂಟ್ ಎಷ್ಟು ಆಕಳದವಣ, ಎಷ್ಟು ಓರಿ ಅದಾವಣ ಇಲ್ಲಿ?
ಪ್ರೆಸೆಂಟು ಒಂದು ಸಾವಿರ ಅದಾವ್ರಿ ಈಗ.
ಎಲ್ಲ ಸೇರಿ?
ಹಾಂ ಎಲ್ಲ ಸೇರಿ ಹೋರಿ ಒಂದು ಎರಡು ನೂರು ಅದಾವ್ರಿ, ಒಂದು ಎಂಟುನೂರು ಹಸು ರೀ.
ಹಾಂ ಹಾಂ ಎಂಟುನೂರು ಹಸು ಅಂದರೆ ಯಾವ ಮಾರಲ್ಲ, ಹೊರ್ಗಡೆ ಒಟ್ಟ ಮಾರಲ್ಲ, ಬಟ್ ಜಾಸ್ತಿ ಮಾಡ್ಕೊಂತ ಹೋಗ್ತೀರಿ.
ಎಂಟುನೂರು ಹಸು ಮಾರಲ್ ಮಾರಲ್ ರೀ, ಮಾರಂಗಿಲ್ಲ ರೀ. ಹಾಂ ಹಂಗೆ ಮೇವಿನ ವ್ಯವಸ್ಥೆ ನೋಡ್ರಿ, ಭಕ್ತರ ಸಹಾಯದಿಂದ ರೀ, ಭಕ್ತರ ಸಹಾಯ.
ಮೇವಿನ ವ್ಯವಸ್ಥೆ ಎಲ್ಲ ಹೆಂಗೆ ಮಾಡ್ತಾರಣ್ಣ?
ಭಕ್ತರು ಗದ್ದಿ ಫ್ರೀ ಕೊಡ್ತಾರ, ಒಣ ಹುಲ್ ಕೊಡ್ತಾರ, ತಮಗೆ ಸಾಧ್ಯ ಆದ್ರೆ ತಂದು ಹಾಕ್ತಾರೆ.
ಹಾಂ ಹಾಂ
ಇರ್ಲಿಕ್ಕ ಬಂದು ದೇವಸ್ಥಾನಕ್ಕೆ ಹಿಂಗೆ ನಮ್ಮದು ಇಷ್ಟು ಎಕರೆ ಹೊಲ ಐತಿ, ಹೇರ್ಕೋರಿ ಮೇವು ಹೇರ್ಕೋರಿ ಅಂತ ಅಂದಾಗ ಅವ್ರ ಗುರುಗಳು ಟ್ಯಾಕ್ಟ್ರು ಲೇಬರು ಕಳಿಸಿ ಹೇರಿಸಿ ತಂದು ಹಾಕೊಂಡ್ಬಿಡ್ತಾರೆ.
ಹಾಂ ಓ,
ಹಾಂ ಒಮ್ಮೆ ಒಂದು ಈಗ ಮುಂದಿನ ಪೀಕಿನವರೆಗೂ ಆಗುವಷ್ಟು ಹುಲ್ಲಿಗೆ ಅಂತೇಳಿ ಒಂದು ಸಡ್ಡು ಬಿಡಿಸ್ಕೊಟ್ಟಾರ, ಆಂಧ್ರದವ್ರು ಮಾಡಿಸ್ಕೊಟ್ಟಾರ ಅದನ್ನ ಸಡ್ಡು.
ಬರೀ ಹುಲ್ಲಿಗೆ ಅಂತಾನೆ?
ಹಾಂ ಹುಲ್ಲಿಗೆ ಅಂತೇಳಿ ಒಂದು ದೊಡ್ಡ ಸಡ್ಡು, ಒಂದು ಕಮ್ಮಿ ಅಂದರೂ ಒಂದು ನಾಲ್ಕು ಸಾವಿರ ಎಕರೆದ್ದು ಹಿಡಿಬೇಕ್ರಿ ಅದು.
ಹಾಂ, ಶೆಡ್ ಹುಲ್ಲು ಸ್ಟಾಕ್ ಆಗ್ಬೇಕು.
ಹಾಂ ಹಾಂ ಸ್ಟಾಕ್ ಆಗ್ಬೇಕ್ರಿ.
ಹಾಂ ಹಾಂ. ಹಸಿ ಮೇವು ಏನು ಹಾಕಲ್ಲ ಅಣ್ಣ ಇವಕ್ಕೆ?
ಅಂದ್ರೆ ವೇಸ್ಟ್ ಹಸಿ ಮೇವು ಹಾಕ್ತೀವಿ ರೀ, ಹಸಿ ಮೇವು ಹಾಕ್ತೀವಿ ರೀ.
ಹಸಿ ಮೇವು ಹಾಕ್ತೀರಿ
ಗುಡಿದೊಂದು ಎಂಟು ಎಕರೆ ಐತ್ರಿ.
ಹೊಲ.
ಹಾಂ, ಹೊಲ ರೀ.
ಹಾಂ,
ಅದನ್ನು ಇದನ್ನು ಮಾಡ್ತಾರೆ ರೀ, ಹಸಿ ಮೇವು ಹಚ್ಚಿ ಹುಲ್ಲು ಹಚ್ಚಿ ಹುಲ್ಲು ಹಚ್ಚಿ ಇದನ್ನು ಮಾಡ್ತಾರೆ.
ಆ ಕಡೆ ಹೋಗಂಬರ್ರಿ ಅಣ್ಣ, ಎಲ್ಲ ದನ ನೋಡಮ್ಮ ಇವತ್ತು. ಹಾಂ ಹಾಂ. ಅಂದ್ರೆ ಈಗ ಹಸಿ ಮೇವು ಯಾವ ಟೈಮಿಗೆ ಹಾಕ್ತಾರಣ್ಣ?
ಹಸಿ ಮೇವು ಟೈಮು ಸಾಯಂಕಾಲ ಐದು ಗಂಟೆಗೆ ಸುಮಾರು ಒಂದು ಟೈಮ್ ಹಾಕ್ತೀವಿ ರೀ.
ಹಾಂ ಅಣ್ಣ, ಎರಡು ಹೊತ್ತು ತೌಡು ಇಡ್ತೀರಿ.
ಎರಡು ಹೊತ್ತು ತೌಡು ಇಡ್ತೀವಿ ರೀ. ಎರಡು ಹೊತ್ತು ಹಿಂಡಿ ತೌಡ ಮಿಕ್ಸ್ ಮಾಡಿ ಒಂದು ದನನೂ ಬಿಡ್ದಂಗೆ ಅಷ್ಟಕ್ಕೂ ಇಡ್ತೀವಿ ರೀ.
ಹಾಂ, ಅಷ್ಟಕ್ಕೆ ಇಡ್ತೀರಿ.
ಅಷ್ಟಕ್ಕೂ ಇಡ್ತೀವಿ ರೀ, ಒಂದು ಕರು ಸದೇ ಬಿಡಲ್ಲ, ಅಷ್ಟಕ್ಕೂ ಇಡ್ತೀವಿ ರೀ.
ಓ,
ಎರಡು ಹೊತ್ತು ಫುಡ್ ಇಡ್ತೀವಿ ರೀ, ಒಂದು ಹೊತ್ತು ಹಸಿ ಮೇವು ಕೊಡ್ತೀವಿ ರೀ.
ಅಂದರೆ ಇನ್ ಕರಕ್ಕೆ ಸಮೇತ ನೀವು ಹಿಂಡಿ ಇಡ್ತೀರಿ ಹಾಗಿದ್ರ?
ಹೌದು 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 ರೀ.
ಅಲ್ಲಣ್ಣ, ಈಗ ಸಾಕಿರೋ ಮನ್ಯಾಗ ಸಾಕಿರೋ ದನಕ್ಕೆ ಹಿಂಡಿ ಎಲ್ಲ ಇಡೋದು ಕ ಕಷ್ಟ ಐತಿ, ನೀವು ಇಷ್ಟೆಲ್ಲ ಹೆಂಗೆ ಇಡ್ತೀರಿ ಅಂತ
<laughs> ಕಷ್ಟ ಕಷ್ಟ ಕಷ್ಟ. ನಾಲ್ಕು ಜನ ನಾಲ್ಕು ದನ ಕಟ್ಕೊಂಡು ರೈತರು ಎಷ್ಟೋ ಒದ್ದಾಡ್ತಿರ್ತಾರ.
ಒದ್ದಾಡ್ತಿರ್ತಾರ.
ಹಾಂ, ಇಂಥದ್ದು ನಡಿಬೇಕಾದ್ರೆ ಮತ್ತೆ ಇದು ಒಂದು ಕ್ಷೇತ್ರದ ಆ ದೇವಿ ಆಶೀರ್ವಾದ ಅನ್ಬೇಕ್ರಿ, ಅವ್ರಿಗೂ ಗುರುಗಳಿಗೂ ಒಂದು ಅನುಗ್ರಹ ಅನ್ನೋದು ಇರ್ಬೇಕ್ರಿ.
ಹಾಂ,
ಹಾಂ, ಇದು ಈಗ ಎಂತಿಂಥ ಮಠಾಧೀಶರು ಮತ್ತು ಕೋಟ್ಯಾದಿ ಗಂಟ್ಲೆ ಆಸ್ತಿ ಇದ್ದದ್ದು ದೇವಸ್ಥಾನಗಳು ನಾವು ನೋಡೀವಿ, ನೀವು ನೋಡಿರಿ.
ಹೌದಣ್ಣ.
ಇದು ಆಸ್ತಿಯಲ್ಲಿ ಏನಿಲ್ಲದ ಬರೀ ಒಂದು ಭಕ್ತರ ಮೇಲೆ ನಡೆದೈತೆ ಅಂದ್ರೆ ಅದೊಂದು ಶಕ್ತಿ ಅನ್ಕೋಬೇಕಂತ ನಮ್ಮದು ದೇವಿ ಶಕ್ತಿ ಅನ್ಕೊಂಡಿರ್ಬೇಕು.
ಹಾಂ, ಆ ದೇವಿ ಶಕ್ತಿ ಅಷ್ಟೇ, ಮತ್ತಿನ್ನೇನಲ್ಲ.
ಹಾಂ ಹಾಂ ಹಾಂ. ಯಾಕಂದ್ರೆ ರೀ, ಒಂದು ತಿಂಗಳಿಗೆ ರೀ, ಒಂದು ತಿಂಗಳಿಗೆ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಖರ್ಚೈತ್ರಿ ಇಲ್ಲಿ.
ಹಾಂ, ಎಂಟರಿಂದ ಒಂಬತ್ತು ಲಕ್ಷ ಖರ್ಚು
ಎಂಟರಿಂದ ಒಂಬತ್ತು ಲಕ್ಷ ಇವು ಫುಡ್ ಆಗಲಿ, ಲೇಬರ್ ಪೇಮೆಂಟ್ ಆಗಲಿ ರೀ.
ಅಂದರೆ ಲೇಬರಿಗೆ ಪೇಮೆಂಟ್ ಐತಾ?
ಹೌದು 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 ರೀ, ಲೇಬರಿಗೆ ಪೇಮೆಂಟ್ ಐತ್ರಿ. ಗಂಡ ಗಂಡಾಳಿಗೆ ಗಂಡಾಳಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ ರೀ.
ಎಷ್ಟೆಷ್ಟು ಐತಣ್ಣ ಪೇಮೆಂಟ್ ಎಲ್ಲ?
ಹಾಂ, ತಿಂಗಳಿಗೆ ರೀ.
ಹಾಂ, ಒಂದು ತಿಂಗಳಿಗೆ. ಹಾಂ,
ಹೆಣ್ಮಕ್ಳಿಗೆ ಒಂಬತ್ತು ಸಾವಿರ ಕೊಡ್ತಾರೆ.
ಹೆಣ್ಮಕ್ಳಿಗೆ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಊಟ, ಅವ್ರ ಊಟ ಎಲ್ಲ ಮೂರು ಹೊತ್ತು ಊಟ ಹಾಕ್ತಾರೆ ರೀ, ಎರಡು ಹೊತ್ತು ಚಾ ಕೊಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ.
ಹಾಂ, ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ ಹಾಂ, ಲೇಬರ್ ಅನ್ನೋದು ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ರೀ.
ಹಾಂ ಹಾಂ ಹಾಂ
ಅವ್ರಿಗೆ ಅಷ್ಟು ವಸ್ತು ನೋಡ್ಕೋತಾರೆ. ಅವ್ರ ಆಸ್ಪತ್ರೆ ಅದು ಇದು ಅಂದ್ರೆ ಈಗ ಆಸ್ಪತ್ರೆ ಅದು ತೋರಿಸ್ರೆ ಮಾಡ್ರೆ ಅದನ್ನ ಏನು ಪೇಮೆಂಟ್ದಾಗ ಅದು ಕಟ್ ಮಾಡಲ್ಲ, ಏನಿಲ್ಲ, ಅವ್ರ ಗುಡಿ ಕಡೆಯಿಂದನೇ ಕೊಡ್ತಾರೆ.
ಹಾಂ, ಗುಡಿ ಕಡೆಯಲ್ಲಿಂದನೇ ತೋರಿಸ್ತಾರೆ.
ಹಾಂ, ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿ ಹೋಗಿ ಬಂದ್ ಮಾಡೋರ್ಕಿಂತ ಇಲ್ಲಿದ್ದವ್ರಿಗೆ ಭಾಳ ಹೆಚ್ಚಿನ ಸೌಕರ್ಯ ಐತ್ರಿ.
ಓ, ಇದ್ದರಿಗೆ ಹೆಚ್ಚಿನ ಸೌಕರ್ಯ.
ಹ್ಞೂ, ಹೆಚ್ಚಿನ ಸೌಕರ್ಯ. ಹಾಂ ಹಾಂ, ಇಲ್ಲಿ ಯಾರು ಇರ್ತಾರೆ ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚಿನ ಸೌಕರ್ಯ.
ಹಾಂ ಹಾಂ. ಈಗ ಎಷ್ಟು ಜನ ನೋಡ್ಕೊಂತ ಇದ್ದಾರಣ್ಣ ಇವೆಷ್ಟು ಜನ?
ನಾವು ಸುಮಾರು ಬರೀ ಗೋಶಾಲೆಗೆ ಅಷ್ಟ ಅಂದ್ರೆ ಮೂವತ್ತು ಜನ ಆದೀವಿ ರೀ. ಈ ಗೋಶಾಲೆಗೆ ಅಂತೇಳಿ ಮೂವತ್ತು ಜನ ಆದ್ವಿ ರೀ.
ಗೋಶಾಲೆಗೆ ಅಂತಾನೆ ಮೂವತ್ತು ಜನ.
ಆ ಹುಲ್ಲು ಕೊಯ್ಯೋರು ಅವರು ಇವರು ಎಲ್ಲ ಹುಲ್ಲು ಹಾಕೋರು, ಹೊರಗಡೆ ಕೆಲಸ ಮಾಡೋರು ಅವ್ರನ್ನೆಲ್ಲ ಬಿಟ್ರಿ.
ಹಾಂ,
ಬರೀ ಗೋಶಾಲೆಗೆ ಹಾಲು ಹಿಂಡು ದನ್ನು ಈ ಸಗಣಿ ಬೆಳೆದು ಹೊತ್ತಾಕೋದು ಅದು ಇದು ಅಂತೇಳಿ ಮೂವತ್ತು ಜನ ಆದೀವಿ ರೀ ನಾವು.
ಮೂವತ್ತು ಜನ ಇದ್ದಾರೆ.
ಮೂವತ್ತು ಜನ ಆದೀವಿ ರೀ ಲೇಬರ್ ಐದು ಗೋಶಾಲೆಗೆ.
ಅಂದ್ ಅಂದರೆ ಹಾಂ ಹಾಂ. ಕೆಲಸ ಎಷ್ಟು ಗಂಟೆಲಿಂದ ಸ್ಟಾರ್ಟ್ ಆಗುತ್ತಣ್ಣ?
ಬೆಳಿಗ್ಗೆ ಐದುವರೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು ಕೆಲಸ ರೀ.
ಬೆಳಗ್ಗೆ ಐದುವರೆಗೆ ಸ್ಟಾರ್ಟ್.
ಬೆಳಗ್ಗೆ ಐದುವರೆಗೆ ಡೈಲಿ ಕಂಪಲ್ಸರಿ ಐದು ಐದುವರೆಗೆ ಅಂದ್ರೆ ಬಂದು ನಿಲ್ಲೇಬೇಕು ರೀ ಇಲ್ಲಿ.
ಹ್ಞೂ.
ಹ್ಞೂ, ಅಷ್ಟಂದ್ರೆ ಕೆಲಸ ಕಂಟ್ರೋಲ್ ಆಕತ್ರಿ. ಒಂದು ಸ್ವಲ್ಪ ಲೇಟ್ ಆತಂದ್ರೆ ಬಿಸಿಲಾಗ ಸಾಯ್ಬೇಕಾಕತ್ರಿ. ಹಾಂ, ಹತ್ತು ಹನ್ನೊಂದಕ್ಕೆಲ್ಲ ಮುಗಿಸಿಬಿಡ್ತೀವಿ ರೀ.
ಓ, ಹ್ಞೂ
ಐದು ಐದುವರೆಗೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಹನ್ನೊಂದಕ್ಕೆಲ್ಲ ಮುಗಿದು ಬಿಡ್ತೈತೆ ರೀ.
ಹ್ಞೂ
ಹನ್ನೊಂದು ಗಂಟೆಗೆ ಮುಗೀತಪ್ಪ ಅಂದ್ರೆ ಹಂಗೆ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಇರ್ತೈತೆ ರೀ, ಎರಡು ಮೂರು ತಾಸು ರೆಸ್ಟ್ ಇರ್ತೈತಿ.
ಹ್ಞೂ
ಅವಾಗ ಅವಾಗ ನೀರು ಕುಡ್ಸೋದು, ಇದ್ದು ದನಗಳಿಗೆ ನೀರು ಕುಡ್ಸ್ಕೊಳ್ಳೋದು, ಮೇವು ಹಾಕೋದು, ಇದು ಮಾಮೂಲು ಕೆಲಸ ರೀ ಅದು.
ಹ್ಞೂ ಹ್ಞೂ. ಮಾಮೂಲಿ ಕೆಲಸ ಇರುತ್ತೆ.
ಹ್ಞೂ, ಮತ್ತು ಮೂರು ಮೂರುವರೆಗೆ ಸ್ಟಾರ್ಟ್ ಅಂತಂದ್ರೆ ಸಾಯಂಕಾಲ ಆರೂವರೆ, ಆರು ಆರೂವರೆ ಮಟ್ಟ ಸಾಯಂಕಾಲ.
ಹ್ಞೂ. ಸಾಯಂಕಾಲ ಆರು ಆರೂವರೆ.
ಹಾಂ, ಆರೂವರೆವರೆ.
ಅಂದರೆ ಎಲ್ಲ ಜಾತಿ ಆಕಳನ್ನು ಒಂದೇ ಕಡೆ ಕಟ್ತೀರಣ್ಣ?
ಎಲ್ಲ ಜಾತಿನೂ ಈಗ ಈ ಜಾತಿ ಬೇರೆ ಈ ಜಾತಿ ಬೇರೆ ಅಂತೇಳಿ ಇನ್ನೂ ಮಾಡಿಲ್ರಿ. ಮಾಡೋ ಪ್ರಯತ್ನ ಮಾಡಕತ್ತಾರ್ರಿ, ಮಾಡೋ ಪ್ರಯತ್ನ ಮಾಡಕತ್ತಾರ.
ಹಾಂ
ಒಂದೊಂದು ಗೋಸಾಲಿಗೆ ಇಷ್ಟಿಷ್ಟು ಅಂತೇಳಿ ಕಟ್ಟಾಕತ್ತೀವಿ ರೀ. ಇನ್ನೂ ಜ ಬೇರೆ ಬೇರೆ ಮಾಡಿಲ್ರಿ, ಮಾಡಿಲ್ಲ ಮಾಡಿಲ್ಲ.
ಹಾಂ ಹಾಂ. ಬೇರೆ ಬೇರೆ ಮಾಡಿಲ್ಲ ಅಂದರೆ ಯಾಕಂದ್ರೆ ಮಿಕ್ಸ್ ಬ್ರೀಡಿಂಗ್ ಆಗ್ಬಿಡ್ತಾವಲ್ಲ, ಅದಕ್ಕೆ ಹೇಳಿದ್ದು ಮಾಡಕ್ಕುಂತಾರ.
ಹೌದು ಹೌದು ಹೌದು, ಅದನ್ನು ಪ್ರಯತ್ನ ಮಾಡಕತ್ತಾರ್ರಿ. ಇದು ಮಿಕ್ಸ್ ಈಗ ಬ ಇದು ಯಾವ ಜಾತಿ ಅಂತ ಕೇಳಿದ್ರೆ ಇದು ಒಂಗಲ್ದೊಳಗೂ ಬರುವತ್ತು, ಇದು ಕ್ರಾಸಿಂಗು ಬರುವತ್ತು.
ಹಾಂ, ಈಗ ನೋಡಿದ್ರೆ ಇದು ನೋಡಿದ ಅಂತಂದ್ರೆ ongole ಅನ್ಸಲ್ಲ, ಈ ಕಡೆ ಗೀರ್ನ ಅನ್ಸ್ತಾ ಇಲ್ಲ.
ಹ್ಞೂ, ಒಂಗಲು ಹಾಂ ಗೀರು ಅನ್ಸಲ್ಲ, ಅದಕ್ಕೆ ಹಿಂಗೆ ಕ್ರಾಸಿಂಗ್ ಆಗಕತ್ತಾರ್ರಿ. ಅದನ್ನು ಪ್ರಯತ್ನ ಮಾಡಕತ್ತಾರ್ರಿ ಗುರುಗಳು.
ಹಾಂ,
ಒಟ್ಟು ಈ ಒಂದೊಂದು ಜಾತಿದ ಐವತ್ತು ಆಕಳ ಒಂದು ಹೋರಿ, ಐವತ್ತು ಆಕಳ ಒಂದು ಹೋರಿ ಬೇರೆ ಇರ್ಬೇಕಪ್ಪ ಅನ್ನೋ ಪ್ರಯತ್ನ ಮಾಡಕತ್ತಾರ.
ಬೇರೆ ರಂಗ. ಹ್ಞೂ,
ಆಗಿಲ್ರಿ, ಇನ್ನು ಮಾಡಕತ್ತಾರ. ಅದನ್ನು ಮಾಡ್ಬೋದು. ಇಷ್ಟೆಲ್ಲ ಆಗೈತೆ ಅಂದ್ರೆ ಅದೇನು ದೊಡ್ಡದಲ್ರಿ ಗುರುಗಳಿಗೆ, ಭಾಳ ಚಿಂತನೆ ಐತಿ.
ದೊಡ್ಡದಲ್ಲ. ಈಗ ಜಾಗ ಎಷ್ಟಿದೆ ಅಣ್ಣ ಇವಕ್ಕೆಲ್ಲ ಸೈಜ್?
ಜಾಗ ಇವಕ್ಕೂ ಬರೀ goshale ಸಡ್ಡ ಅಷ್ಟ ಒಂದು ಎರಡು ಎಕರೆ ಐತ್ರಿ ಇದು. ಹಾಂ, goshale ಸಡ್ಡ ಎರಡು ಎಕರೆ ಐತ್ರಿ.
goshale ಶೆಡ್ಡೆ ಎರಡು ಎಕರೆ ಐತೆ. ಈಗ ನೀವು ಇಷ್ಟು ವರ್ಷದಿಂದ ನಿಮ್ಮ ಸಂಸಾರ ಸಮೇತ ಇಲ್ಲೇ ಇದ್ದೀರಿ?
ಹೌದು ಹೌದು ಹೌದು, ಫ್ಯಾಮ್ಲಿ ಸಮೇತ ಇಲ್ಲೇ ಇದೀವಿ ನಾವು.
ಹಾಂ ಹಾಂ, ಇಲ್ಲೇ ಇದ್ದೀರಿ.
ಹೌದು ರೀ. ನಮಗೆ ನೋಡ್ರಿ ಒಳ್ಳೆ ಕೆಲಸ ರೀ ಇದೇನು ಕೆಲಸ ವಜ್ಜಿ ಅಲ್ಲ ಏನಲ್ಲ.
ಹ್ಞೂ
ಈಗ ಒಂದು ಹತ್ತು ಜನ ಇರ್ತೀವಿ ಅಂತ ಇಟ್ಕೋರಿ.
ಹ್ಞೂ.
ಹತ್ತು ಜನ ಇದ್ದಾಗ ಒಂದು ಒಂದೇ ಸಲಕ್ಕೆ ಇಬ್ರು ಮೂವರು ಬಿಡ್ತಾರಲ್ರಿ, ಅವಾಗ ಸ್ವಲ್ಪ ಕಷ್ಟ ಅನಿಸ್ತತಿ.
ಒಂದೇ ಸಲ ಇಬ್ಬರು.
ಒಂದೇ ಸಲಕ್ಕೆ ಇಬ್ರು ಮೂವರು ರಜೆ ಮಾಡಿಬಿಡ್ತಾರಲ್ರಿ, ಅವಾಗ ಕಷ್ಟ ಅನಿಸ್ತದೆ.
ಹಾಂ,
ಒಬ್ರು ಇಬ್ರು ಬಿಟ್ಟಾಗ ಏನು ಆಗಲ್ರಿ. ಒಮ್ಮೆ ಮೂರು ನಾಲ್ಕು ಜನ ಬಿಟ್ಟಾಗ ಸ್ವಲ್ಪ ಕಷ್ಟ ಅನಿಸ್ತತಿ.
ಏನಾಗಲ್ಲ.
ನಮಗೇನು ಬೇಸರ ಅನಿಸಿಲ್ಲ.
ಹ್ಞೂ.
ಏನಪ್ಪ ಇಂಥ ಸ್ಥಾನ ಸಿಕ್ಕಿರೋದೇ ಒಂದು ಪುಣ್ಯ ಅಂತ ಅನಿಸ್ತದೆ. ನಾವು ರೊಕ್ಕ ದುಡ್ಡು ಪಗಾರು ಮಾಡೋಕ್ಕಿಂತಲೂ ಇಂಥ ಗೋಸೇವೆ ಇಂಥ ಸ್ಥಾನ ಸಿಕ್ಕಿದ್ದನ ಒಂದು ಪೂರ್ವ ಜನ್ಮದ ಪುಣ್ಯ ಏನೋ ಅನ್ಕೋತೀವ್ರಿ ನಾವು.
ಹಾಂ.
ಹ್ಞೂ, ನಾವು ಯಾವ ಜನ್ಮದ ಪುಣ್ಯನೋ ಇಂಥ ಸ್ಥಾನ ಸಿಕ್ಕೈತೆ ನಮ್ಗೆ. ಇಲ್ಲಿ ಏನೋ ಒಂದ್ಸಲ ನಮ್ಮ ಮ್ಯಾಲಿರೋರು ಬಂದು ಸಿಟ್ಟು ಸಿಟ್ಟು ಮಾಡ್ತಾ ಇರ್ತಾರೆ.
ಅಲ್ಲ ಇಷ್ಟು.
ನಾವು ಕರೆಕ್ಟ್ ಮಾಡೋಕ್ಕಾಗಲೇನು ಯಾವುದೋ ಒಂದು ಸಿಟ್ಟು ತೆಗೆದು ಎಲ್ಲೋ ಒಂದು ಬೇಯ್ತಿರ್ತಾರೆ, ಏನೋ ಹತ್ತಿರ್ತಾರೆ.
ಹಾಂ,
ಆದರೂ ಅದನ್ನೆಲ್ಲ ನಾವು ವಿಚಾರ ಮಾಡಿಲ್ರಿ. ಬಿಟ್ಟು ಹೋಗ್ಬೇಕು, ನಾವು ಇಷ್ಟೆಲ್ಲ ಮಾಡೋಕ್ಕಾಗಲೇನು ಬಂದು ನಮ್ಗೆ ಬೇಯ್ತಾರಲ್ಲ ಅಂತ ಅನ್ಸಿಲ್ರಿ.
ಅನ್ಸಿಲ್ಲ.
ಬೇ ಬೇಯ್ತಾರ ಸರಿ ಬಿಡು, ದೊಡ್ಡವರು ಮಾತ್ಮರು ಏನೋ ಬೇದ್ರು ಬೇದಿರ್ಬೇಕು ಅನ್ಕೋತೀವಿ. ಬಿಟ್ರೆ ಇಲ್ಲಿದ್ ಬ್ಯಾಡ್ ನಡಿ ಬಿಟ್ಟು ಹೋಗುನು, ಭಾಳ ಬೇಸರ ಆಗಿಬಿಟ್ಟತಿ ಅಂತ ಯಾವತ್ತೂ ಅನ್ಸಿಲ್ರಿ.
ಹಾಂ, ಯಾವತ್ತ ಅನ್ಸ.
ಹೌದೌದು.
ಈಗ ಮತ್ತೆ ಇವನ್ನೆಲ್ಲ ಆಕಳ ಎಲ್ಲ ಹಿಂಡ್ತೀರಣ್ಣ?
ಆಗ್ಲ ನೋಡ್ರಿ, ನಾವು ಇಲ್ಲಿ ಮೂರು ಹೊತ್ತು ದಾಸೋಗ ಇರ್ತೈತ್ರಿ.
ಹಾಂ
ಮೂರು ಹೊತ್ತು ದಾಸೋಹಕ್ಕೆ ದಾಸೋಹಕ್ಕೆ ಎಷ್ಟು ಹಾಲು ಬೇಕಪ್ಪ? ಈಗ ಕರುಗಳಿಗೆಲ್ಲ ಈಗ ಹೊರಗಡೆ ಮೇಸಾಕ್ ಬಿಡ್ತೀವಿ ಅನ್ನೋದು ಅಷ್ಟ ಜನರಿಗೆ ರೀ.
ಹಾಂ
ಮೇಯಾಕೆ ಏನಿಲ್ರಿ ಅಲ್ಲಿ. ಯಾಕಂದ್ರೆ ದಿವ್ಸಕ್ಕೆ ಎಂಟುನೂರು ಆರುನೂರು ಎಂಟುನೂರು ಆಕಳು ಒಂದು ಕಡೆ ಬರೀ ಒಂದೇ ಪ್ಲೇಸ್ ಅದ, ಬೇರೆ ಬೇರೆ ಪ್ಲೇಸ್ ಇಲ್ರಿ. ಒಂದು ಎರಡು ಪ್ಲೇಸ್ ಏನದು ಆವತ್ತು ಇಟ್ಕೋರಿ. ಎರಡು ಪ್ಲೇಸ್ನಾಗ ಒಂದು ದಿವ್ಸಕ್ಕೆ ಆರುನೂರು ಎಂಟುನೂರು ಆಕಳು ಅದು ಅಂದ್ರೆ ಒಂದು ದಿನ ಎರಡು ದಿನ ರೀ ಅಲ್ಲಿ ಮೇಯಾಕೆ ಏನಿರ್ತೈತಿ. ಸುಮ್ಮನೆ ಹೋಗ್ಬೇಕು, ಅಡ್ಡಾಡ್ಸ್ಬೇಕು. ಕಾಲು ಬ್ಯಾನಿ ಬಾಯಿ ಬ್ಯಾನಿ ಬರಂಗಿಲ್ಲ, ಒಳ್ಳೆ ಶಿಸ್ತು ಇರ್ತಾವೆ ಆಕಳು. ಕಟ್ಟಿದಲ್ಲೇ ಕಟ್ಟಿರೆ ಬ್ಯಾನಿಗಳು ಶುರು ಆಕಾವ್ರಿ ಅವು.
ಹಾಂ, ಹೌದು.
ಬ್ಯಾನ್ ಶುರು ಆಕಾವು, ಕಾಲು ಬ್ಯಾನಿ ಅದು ಇದು, ಕಾಲು ಕೊಳಗಿನಾಗ ನೋವು ಆಕಾವ.
ಹಾಂ,
goshale neat ಇರಲ್ಲ. ಆದರೆ ಸುಮ್ಮನೆ ಸುಮ್ಮನೆ ಒಂದು ಸ್ವಲ್ಪ ಸೂರ್ಯಕಿರಣ ಅವಕ್ಕೆ ಜಾಸ್ತಿ ಬೀಳ್ತಿರ್ಬೇಕು. ನಾವು ಮೆಡಿಸಿನ್ ಕೊಡ್ಕೊಂತಲೂ ಸೂರ್ಯಕಿರಣದಿಂದ ಭಾಳ ಆರೋಗ್ಯವಾಗಿರ್ತಾವೆ ದನ, ಒಳ್ಳೆ ಫುಡ್ ತಿಂತಾವು.
ಹಾಂ,
ಸ್ವಲ್ಪ ಅಡ್ಡಾಡಿ ವಾಕಿಂಗ್, ಮನುಷ್ಯ ಕೂತ್ ಕೂತಲ್ಲೇ ಬೇಸರ ಅನಿಸ್ತತೆ, ರೋಗ ಅಂತಾರಲ್ಲ, ಹಂಗೆ ಮನುಷ್ಯ ಹೆಂಗೆ ಅಡ್ಡಾಡಿ ಬರ್ತಾನೆ ಹಿಂಗೆ ಒಂದು ಸ್ವಲ್ಪ ದನಗಳು ಅಡ್ಡಾಡ್ಸ್ಕೊಂಡ್ ಬರ್ತೀವಿ ರೀ.
ಕುಂತ್ ಕುಂತ ಅವ್ನ್ ರೋಗ ಅಂತಾರಲ್ಲ ಆ ಥರ. ಹ್ಞೂ,
ಹಾಂ, ಅಡ್ಡಾಡ್ಸ್ಬೇಕಷ್ಟ, ಅಡ್ಡಾಡ್ಸ್ಕೊಂಡ್ ಬರ್ತೀವಿ ಒಂದು ನಾಲ್ಕು ತಾಸು.
ಅಡ್ಡಾಡಿಸ್ಕೊಂಬರ್ತೀರಿ. ಈಗ ಇಲ್ಲಿ ಇಲ್ಲಿ ಬಿಟ್ಟಿರೋದೇ ಹಿಂಗತ್ತೆ ಬಿಸಿಲು ತಿನ್ಲಿ ಆರಾಮಂತ.
ಹಾಂ, ಬಿಸಿಲು ತಿನ್ನಲಿ, ಇಲ್ಲೇ ಒಂದು ತಗೊಂಡು ಶಿಸ್ತು ನೀರು ಕುಡಿಯಾಕೆ ಮಸ್ತ್ ಇರ್ತೈತಿ. ಈಗ ನಾವು ಕುಡ್ಸೋದಂದ್ರೆ ಈಗ ಐವತ್ತು ಲೇಬರ್ ಆದರೂ ಸಮ ಅಂಬ್ರಲ್ರಿ, ಇಲ್ಲಿ ಕಟ್ಟಿದಲ್ಲಿ ನೀರು ಕುಡ್ಸೋದಂದ್ರೆ ಆಗಲ್ರಿ, ಕಷ್ಟ ಆಗಲ್ರಿ.
ಹಾಂ, ಕಡ್ದಲ್ಲಿ ನೀರು ಕುಡ್ಸೋಕ್ಕಾಗಲ್ಲ ಬಿಡೋಣ. ಬಟ್ ಈಗ ಹಾಲು ಎಷ್ಟು ಲೀಟ್ರ್ ಹಿಂಡ್ತೀರಣ್ಣ ಡೈಲಿ?
ಹಾಲು ಒಂದು ಬೆಳಿಗ್ಗೆ ಒಂದು ಐವತ್ತು ಲೀಟ್ರ್, ಸಾಯಂಕಾಲ ಒಂದು ಐವತ್ತು ಲೀಟ್ರ್ ಮಾತ್ರ ಹಿಂಡ್ಕೋತೀವಿ ನಾವು, ಅಷ್ಟೇ ಹಿಂಡೋದು.
ಅಷ್ಟೇ ಹಿಂಡೋದು, ಉಳ್ದದ್ದೆಲ್ಲ ಕರಕ.
ಕರುಗಳಿಗೆ ಬಿಟ್ಟು ಬಿಡ್ತೀವಿ ರೀ. ಹ್ಞೂ, ಯಾವ ಒಂದೊಂದು ಹಾಲು ಇರಂಗಿಲ್ಲ ರೀ.
ಹ್ಞೂ
ಈ ಒಂದು ಆಕಳು ಇಳ್ದಿರ್ತೈತಿ ಅದು, ಆ ಇಳ್ದೈತಿ ಅಂದ್ರೂ ಅದಕ್ಕೆ ಹಾಲು ಇರಲ್ಲ ರೀ.
ಹ್ಞೂ ಹ್ಞೂ
ಆ ಇನ್ನೊಂದು ಒಳ್ಳೆ ಹಾಲು ಇರೋದಕ್ಕೆ ಆ ಕರ ರೂಢಿ ಮಾಡಿಬಿಡ್ತೀವಿ ಅದನ್ನ. ಹಾಂ ಹಾಂ, ಹಿಂಗೆ ರೀ.
ಓ
ಹಿಂಗಾಗಿ ಹಾಲು ಜಾಸ್ತಿ ಬರಲ್ಲ ರೀ ನಮ್ಮಲ್ಲಿ. ಈಗ ಒಂದು ಆಕಳಿಗೆ ಹಾಲು ಆಕಳು ನೋಡಕ್ಕೆ ಒಳ್ಳೆ ಇದಿರ್ತದೆ ಅದು, ಆದರೂ ಅದರಲ್ಲಿ ಹಾಲ ಇರಂಗಿಲ್ಲ ರೀ.
ಹಾಂ,
ಕರಿಗೆ ಮನುಷ್ಯರಿಗೆ ಹಿಂಡುದು ಬಿಡ್ರಿ, ಕರಿಗೆ ಕುಡಿಸುವಷ್ಟು ಹಾಲು ಇರಲ್ಲ ರೀ ಅದಕ್ಕೆ.
ಕರಕ್
ಹಿಂಗಾಗಿ ಅದು ಭಾಳ ಒಳ್ಳೆ ಹಾಲಿರುವ ಕ ಆಕಳಿಗೆ ಆ ಕರಿನ ತಂದು ಹಚ್ಚಿಬಿಡ್ತೀವಿ.
ಆ ಕರ ಅಂತಂದು.
ಹಾಂ, ಆ ಕರ ತಂದು ಹಚ್ಚಿಬಿಡ್ತೀವಿ ಅಲ್ಲಿ.
ಈಗ ಯಾರಾದರೂ ಒಳ್ಳೆ ರೈತರು ಅಜ್ಜರ ನಮಗೊಂದು ಕರ ಕೊಡ್ರಿ ನಾವು ಸಾಕ್ಬೇಕಂತ ಮಾಡೀವಿ ಅಂತ ಬಂದ್ರೆ ಆ ಥರ ಏನಾರು ಕೊಡ್ತಾರ?
ಹಿಂಗೆ ಭಾಳ ಸಲ ಅವಾಗೆಲ್ಲ ಕೊಡ್ತಿದ್ರು ರೀ, ಅವಾಗ ಕೊಡ್ತಿದ್ರು.
ಹಾಂ
ಕೆಲವರು ಹಿಂಗೆ ಕೊಡ್ತಾರೆ. ಈಗ ಒಬ್ಬರಿಗೆ ಕೊಟ್ಟಾರ ಅಂದಾಗ ಅಲ್ಲಿ ಪಕ್ಕಕ್ಕೆ ಒಬ್ಬಗೆ ಗೊತ್ತಾಗಿಬಿಡುತ್ತೆ, ಹಿಂಗೆ ದುರ್ಗಾ ದೇವಸ್ಥಾನದಾಗ goshale ಐತಪ್ಪ, ಅಲ್ಲಿ ಕೊಡ್ತಾರ, ಹೋಗಿ ಕೇಳು ನಡ್ರಿ.
ಹಾಂ ಹಾಂ
ಹಿಂಗಾಗಿ ಭಾಳ ಜನ ಕ್ಯೂ ನಿಂತಂಗೆ ಆಗಿಬಿಡ್ತರು ಒಂದು ಟೈಮ್.
ಹಾಂ,
ಹಾಂ, ಕ್ಯೂ ನಿಂತಂಗೆ ಆಗಿಬಿಟ್ಟಾಗ ಅವಾಗ ಏನು ಮಾಡ್ರಿ, ಬಂದ್ ಮಾಡಿಬಿಟ್ರು.
ಕೊಡೋದು ಬಿಟ್ಬಿಟ್ರು, ಕೊಡೋದು ಬಂದು ಕೊಡಲ್ಲ.
ಕೊಡೋದು ಬಂದ್ರಿ, ಈಗ ಕೊಡಲ್ರಿ ಕೊಡಲ್ರಿ ಇವಾಗ. ಹಾಂ, ಈಗ ಒಂದು ವರ್ಷದ ಮೇಲ್ಪಟ್ಟ ಆತ್ರಿ, ಒಟ್ಟು ಒಂದು ಕರುಸದೆ ಒಟ್ಟು ಕೊಡಲ್ರಿ ಹೊರಗಡೆ.
ಹಾಂ, ದುಡ್ಡು ಕೊಟ್ಟರು ಕೊಡಲ್ಲ, ಹಂಗ ಅಂದ್ರು ಕೊಡಲ್ಲ, ದುಡ್ಡಿಗಂತ ಇಲ್ಲ ಇಲ್ಲ ಹಂಗ ಕೊಡ್ತಿದ್ರು.
ದುಡ್ಡಿಗೆ ಅಂತೂ ಯಾವತ್ತೂ ಇಲ್ಲ ಇಲ್ರಿ, ಇಲ್ಲ ಇಲ್ಲ ಇಲ್ಲ, ಹಂಗೆ ಕೊಡ್ತಿದ್ರ, ಅದನ್ನು ನಿಲ್ಲಿಸಿಬಿಟ್ರು.
ಬಟ್ ಅದನ್ನ ಈಗ ನಿಲ್ಲಿಸ್ಬಿಟ್ರು. ಹಾಂ ಹಾಂ,
ಹ್ಞೂ, ದುಡ್ಡಿಗೆ ಅಂತ ಯಾವತ್ತೂ ಏನು ಮಾರಿಲ್ರಿ ಇಲ್ಲಿಂದ್ರ.
ಏನು ಮಾರಿಲ್ಲ.
ಹ್ಞೂ, ಇಲ್ಲ ಇಲ್ಲ.
ಹಾಂ ಹಾಂ, ಇವಕ್ಕ ಮತ್ತು ಮೆಡಿಸನ್ ಎಲ್ಲ ಹೆಂಗೆ ಮಾಡ್ತಾರಣ್ಣ ಏನಾರು?
ಮೆಡಿಸಿನ್ ನೋಡ್ರಿ ಗೌರ್ಮೆಂಟ್ ಸ್ವಲ್ಪ ಕೊಡುತ್ತಾರೆ, ಅವರು ನಮ್ಮ ಟೈಮ್ಗೆ ಅಂತ ಹೇಳಿ ಕೊಡಲ್ಲ, ವರ್ಷಕ್ಕೆ ಇಷ್ಟು ಅಂತ ಹೇಳಿ ಕೊಡ್ತಾರ್ರಿ ಅವ್ರು.
ಹಾಂ
ಯಾವಾಗ ಬಂದು ಬಂದು ಒಂದು ಇಷ್ಟಿಷ್ಟು ಕೊಡ್ತಾರೆ.
ಹಾಂ
ನಾವೆಲ್ಲ ಗುಡಿ ಕಡೆ ಅಂದ್ರೆ ನಮ್ಗೆ ಡಾಕ್ಟ್ರನ್ನು ಗೌರ್ಮೆಂಟ್ದವ್ರು ಡಾಕ್ಟ್ರುಗಳು ಬಂದು ನೋಡ್ತೀವಿ ಅನ್ನೋ ಕಷ್ಟ ರೀ ಅವರು.
ಹಾಂ ಹಾಂ
ನಮ್ಮ ಟೈಮಿಂಗ್ದಾಗ ಬರಲ್ಲ, ನಮ್ಮ ಇದ್ರಾಗ ಬರಲ್ಲ. ಅದಕ್ಕೆ ಗುಡಿ ತ್ರೂನ ಒಂದು goshale ಗೆ ಒಬ್ಬ ತಿಂಗಳಿಗೆ ಎಷ್ಟು ಕೊಡ್ತೀವಿ ಅಂತೇಳಿ ಒಬ್ಬ ಡಾಕ್ಟ್ರನ್ನ ಇಟ್ಟಿವಿ.
ಹಾಂ ಹಾಂ,
ಅವರು ಬರೆದು ಕೊಟ್ಟದ್ದು ಗೌರ್ಮೆಂಟ್ನಂತೆ ಹೋಗಿ ಕೇಳ್ತೀವಿ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಂಡು ಮಿಕ್ಕಿದ್ದನ್ನು ಹೊರಗಡೆ ಕೊಡ್ತತ್ತು, ಹೊರಗಡೆ ಕೊಡ್ತಾರೆ
ಹೊರಗಡೆಯಿಂದ ಕೊಂಡು ತರ್ತೀರಿ. ಅಂದರೆ ನೀವು ದುಡ್ಡು ಕೊಟ್ಟು ಕೊಂಡ್ಲೇಬೇಕು ಎನಿ ಕಂಡೀಷನ್ ಆಗಿದ್ರೆ ಕಷ್ಟ ಐತೆ.
ದುಡ್ಡು ದುಡ್ಡು. ಹೌದು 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 ರೀ, ಹೌದು ರೀ. ಈಗ ಕೆಲವು ಡಾಕ್ಟ್ರ್ ಬರ್ದದ್ದು ಗೌರ್ಮೆಂಟ್ನಲ್ಲಿ ಇಲ್ಲ ತಾರ್ರಿ ಅವ್ರು, ನಮ್ಮಲ್ಲಿ ಇದು ಇಲ್ಲಪ್ಪ, ಅವ್ರು ಇದ್ದಿಲ್ಲ ಅಂತಾರೋ ಇಟ್ಕೊಂಡಿಲ್ಲ ಅಂತಾರೋ ಏನು ಇಲ್ದ ಇಲ್ಲ ಅಂತಾರೋ ಅದು ಗೊತ್ತಿಲ್ಲ ರೀ.
ಹೌದ್ರಿ? ಹಾಂ ಹಾಂ, ಸಿಗಲ್ಲ ಅಷ್ಟೇ.
ಕೆಲವು ಸಿಗಲ್ರಿ. ಹಾಂ, ನಾವು ಬೇರೆ ಕಡೆ ಇದನ್ನು ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ, ಇದು ಯಾವ ತಳಿ ಅಣ್ಣ ಇದು?
ಅದು ongole ರೀ, ongole ongole ರೀ, ಇದು ongole ರೀ, ಇದು ongole ರೀ.
ಇದು ongole. ಇದು ಇದು ongole. ನೋಡೋಕೆ ಗೀರ್ ಇದ್ದಾಗ ಐತಲ್ರಿ ಇದು.
ಹೌದು ಹೌದು ರೀ, ongole ರೀ.
ನೋಡಕ್ಕೆ ಗೀರ್ ಇದ್ದಾಗ ಐತೆ.
ಅದಾರಲ್ಲ ಕ್ರಾಸಿಂಗ್ ಸ್ವಲ್ಪ. ಹ್ಞೂ ಕ್ರಾಸಿಂಗ್ ರೀ, ಅದು ಒಂಗಲ್ದೊಳಗೆ ಬರುತ್ತೆ, ಅದು ಗೀರ್ ಕ್ರಾಸಿಂಗ ರೀ.
ಇದು ಗೀರ್ ಸಹ ಕ್ರಾಸಿಂಗ್ ಐತಲ್ರಿ.
ಹಾಂ, ಗೀರ್ ಕ್ರಾಸಿಂಗ. ಅವು ಪೇವರ್ ongole, ಇವು ಮೂರು ಹೆಂಗೆ ನಿಂತಾವಲ್ರಿ, ಪೇವರ್ ongole ಅನ್ನೋರಿ ಅವು.
ಹಾಂ, ಹೆಂಗೆ ಕಂಡು ಹಿಡಿತೀರಣ್ಣ ongole ಪ್ಯೂರ್ ಅಂತ?
ongole ಅಂದ್ರೆ ಕೊಂಬು ಇಷ್ಟೇ ಇರ್ಬೇಕ್ರಿ, ಅದು ಕೊಂಬು ಅಷ್ಟೇ ಇರ್ಬೇಕು, ಕೊಂಬು ಸಣ್ಣ ಇರ್ಬೇಕು, ಕಿವಿ ಜೋತ್ ಇರಬಾರ್ದು.
ಸಣ್ಣ ಇರ್ಬೇಕು. ಹಾಂ
ಪೂರ್ತಿ ನಮ್ಮ ಸೀಮೆ ಎಲ್ಲ ಏನದಾವ್ರಿ ಇವು, ಅವೆಲ್ಲ ಕೊಂಬು ದೊಡ್ಡ ಕಿವಿ ನೆಗರಿ ನಿಂತಿರ್ತಾವ್ರಿ ಅವು.
ಹಾಂ
ಹಾಂ, ಸಣ್ಣ ಕಿವಿ ಇರ್ತಾವ ನಮ್ಮ ಇದ್ರ ರೀ.
ಹಾಂ
ಇವೆಲ್ಲ ಕೆಲವು ನೋಡ್ರಿ ಅವು ಕಿವಿ ಜೋತ್ ಪೂರ್ತಿ ಜೋತ್ ಬಿದ್ದು ಗೀರ್ ಐತೆ ನೋಡ್ರಿ ಅದು ಅಲ್ಲಿ ಅಲ್ಲಿ ಗೀರ್ ಐತೆ ನೋಡ್ರಿ, ಅದು ಪ್ಯೂರ್ ಗೀರ್ ರೀ, ಅದು ಪ್ಯೂರ್ ಗೀರ್ ರೀ.
ಹಾಂ ಅಲ್ಲಿ ಒಂದು ಪ್ಯೂರ್, ಅದು ಪ್ಯೂರ್ ಗೀರ್ ಅಲ್ಲ ರೀ ಅದು?
ಆ ಹೋರಿ ನೋಡ್ರಿ, ಹೋರಿ ಅಲ್ಲಿ ಕೆಂಪು ಹೋರಿ ಆ ಕಡೆ ಈ ಕಡೆ ಬರಾಕೈತೆ ನೋಡ್ರಿ, ಪ್ಯೂರ್ ಗೀರ್ ರೀ ಅದು ರೀ.
ಅಲ್ಲಿ ಬಂತಲ್ರಿ ಲಾಸ್ಟ್ ಪ್ಯೂರ್ ಗೀರ್ ಅಲ್ಲ ರೀ ಅದನ್ನು?
ಹಾಂ, ಪ್ಯೂರ್ ಗೀರ್ ರೀ. ಭಕ್ತರು ಕೊಟ್ಟಂತ ಜಾಸ್ತಿ ಇಲ್ರಿ, ಭಕ್ತರು ಭಕ್ತರು ಕೊಟ್ಟರು ಕಮ್ಮಿ ರೀ.
ಜಾಸ್ತಿ ಇಲ್ಲ. ಹ್ಞೂ,
ಹಾಂ, ಇಲ್ಲಿ ಹುಟ್ಟಿ ಯಾಕಂದ್ರೆ ರೀ, ಇಲ್ಲಿ ನಮ್ಮಲ್ಲೇನ ವಾರದಾಗ ಮೂರು ನಾಲ್ಕು ಆಕಳು ಇಳ್ತಾವ್ರಿ. ಒಂದು ವಾರ ನಾಲ್ಕು ನಾಲ್ಕು ಒಂದು ವಾರದಾಗ ಕಂಪಲ್ಸರಿ ಅಂತೂ ನಾಲ್ಕು ರೀ.
ವಾರದಾಗ ಮೂರ್ನಾಲ್ಕು ಐತವ. ಹಾಂ
ಹಾಂ, ಕಂಪಲ್ಸರಿ ನಾಲ್ಕು ಆಕಳು ಇಳ್ತಾವ್ರಿ ಒಂದು ವಾರಕ್ಕೆ ರೀ.
ಹಾಂ,
ಹಾಂ, ಭಕ್ತರು ಕೊಟ್ಟರು ಕಮ್ಮಿ ರೀ.
ಕಮ್ಮಿ ಅದಾವು.
ಯಾವಾಗ ವರ್ಷದಾಗ ಒಂದಿಬ್ಬರು ಮೂವರು ತಂದು ಕೊಟ್ಟಿರ್ತಾರ.
ಹ್ಞೂ,
ಹ್ಞೂ
ಈಗ ಅಕಸ್ಮಾತ್ ಭಕ್ತರು ತಮ್ಮಂಗೆ ಕೊಡ್ತಾರೆ, ತಮ್ಮಂಗೆ ಕೊಟ್ಟ ತಕ್ಷಣ ಹೊಂದಾಣಿಕೆ ಅಂತವ ಇಲ್ಲಿ?
ಹ್ಞೂ ಹ್ಞೂ ಸ್ವಲ್ಪ ದಿನ ಕಷ್ಟ ರೀ, ಮತ್ತು ಲೇಬರ್ಗೂ ಕಷ್ಟ ಆಕತಿ. ಅವನ್ನ ಆಕಳ ಹೊಂದಾಣಿಕೆ ಮಾಡ್ಬೇಕಾದ್ರೆ ಸ್ವಲ್ಪ ದೂರ ಕಟ್ತೀವಿ.
ಹಾಂ ಹಾಂ
ಹೊಂದಾಣಿಕೆ ಆದಂಗೆಲ್ಲ ಹೊಂದಾಣಿಕೆ ಆದಂಗೆಲ್ಲ ಸ್ವಲ್ಪ ಸ್ವಲ್ಪ ಹತ್ತತ್ರ ಹತ್ತತ್ರ ಮಾಡೋದು.
ಹ್ಞೂ
ಹಿಂಗೆಲ್ಲ ಹಿಂಡಿನ್ಯಾಗ ಮೇಯಕ್ಕೆ ಬಿಡಲ್ಲ. ಹಿಂಡಿನ್ಯಾಗ ಮೇಯಕ್ಕೆ ಬಿಟ್ರೆ ಅವು ಒಂದಕ್ಕೊಂದು ಅದಾಡಕತ್ತಾವ್ರಿ, ಗುದ್ದಾಡಕತ್ತಾವು.
ಹಾಂ, ಗುದ್ದಾಡಕ್ಕೆ ಸ್ಟಾರ್ಟ್ ಮಾಡ್ತಾವೆ.
ಹಾಂ, ಅದು ಕಟ್ಟಿದಲ್ಲೇ ಅವು ಕಟ್ಟಿದಾಗ ಇವು ಏನು ಮಾಡ್ತಾವು, ಆಕಳ ಬಿಚ್ಚಿ ಬಿಟ್ಟಾಗ ಆಕಳ ಸ್ಮೆಲ್ ನೋಡ್ಕೋತ ನೋಡ್ಕೋತ ಅವು ಆಕಳಂತೆ ಕಂಗ ರೂಢಿ ಹಾಕವು.
ಬಟ್ ಈಗ
ಒಂದು ವಾರ ಹದಿನೈದು ದಿನ ಆದ್ಮೇಲೆ ಒಂದು ದಿನ ಬಿಟ್ಟು ನೋಡ್ತೀವಿ.
ಹಾಂ
ಆ ಬಿಟ್ಟು ನೋಡಿದಾಗ ಆ ಹೊಸ ಆಕಳ ಬಿಟ್ಟದ್ರ ಮೇಲೆ ನೆದ್ರ ಇರ್ತೈತ್ರಿ. ಆಕಳಿಗೆ ಯಾರು ಹೋಕಾರ ಅವು ಅದನ್ನ ನೋಡ್ತಿರ್ಬೇಕ್ರಿ.
ಹಾಂ, ಹೊಸ ಆಕಳನ್ನ ನೋಡ್ತಿರ್ಬೇಕು.
ಅವತ್ತೊಂದು ದಿನ ಹೊಸ ಆಕಳನ್ನ ನೋಡ್ತಿರ್ಬೇಕು ಅವು. ಇವನ್ನೆಲ್ಲ ನೋಡೋದು ಅವಶ್ಯಕತೆ ಇರಲ್ರಿ ಅವಾಗ.
ಹಾಂ
ಅದನ್ನ ನೋಡಿ ಅಲ್ಲಿ ಹೋದಲ್ಲಿ ಹಿಂಗೆ ಇರ್ದಾಡಕತ್ತೆ ಅವತ್ತು ಹೇಳಿ ಅಂದ್ರೆ ನಾವು ಒಂದಿಬ್ರು ಹೋಗಿ ಅದನ್ನ ಆಕಳ ಹಿಡ್ಕೊಂಡ್ ಬರ್ತೀವಿ ರೀ.
ಹಾಂ, ಸಪ್ರೇಟ್ ಮಾಡಿ
ಮತ್ತೆ ಒಂದು ಸ್ವಲ್ಪ ರೂಢಿ ಆಗೋ ಮಟ್ಟ ಮತ್ತೆ ಕಟ್ಟಿ ಹಾಕಿ ಸೆಟ್ ಆಗೈತ್ರಿ. ಒಂದು ತಿಂಗಳು ಬೇಕು ರೀ, ಒಂದು ತಿಂಗಳು ಬೇಕು ಅದು ಸೆಟ್ ಆಗ್ಬೇಕಾದ್ರೆ.
ಒಂದು ತಿಂಗಳು ಬೇಕು ಸೆಟ್ ಆಗಕ್ಕೆ. ಹಾಂ ಹಾಂ, ಬಟ್ ಇಲ್ಲಿರೋಕ್ಕೆ ಯಾವ ಹಂಗೈತೆ, ಒಂದಕ್ಕೊಂದು ಜಗಳ ಆಡೋದು ಹಂಗೆ ಮಾಡಲ್ಲ, ಒಟ್ಟ ಮಾಡಲ್ಲ, ಆ ತ್ರಾಸ ಏನಿಲ್ಲ ನಿಮ್ಗೆ.
ಇಲ್ಲ ಇಲ್ರಿ, ಇಲ್ರಿ, ಆ ಇಲ್ಲ ಇಲ್ರಿ.
ಹಾಂ ಹಾಂ ಹಾಂ, ಯಾಕಂದ್ರೆ ಕೆಲವೊಂದು ಏರಿಯಾವು ಆಯಾವು ಇರ್ತಾವಲ್ಲ, ಅವು ಸೆಟ್ ಆಗ್ತವೆ.
ಹ್ಞೂ, ಆ ಥರ ಆಸೆ ಇಲ್ಲ ಇಲ್ರಿ. ಹೌದು ಹೌದು ರೀ. ಹ್ಞೂ,
ಅದು ಯಾವ್ದಣ್ಣ ಅದು ವಿ ಶೇಪ್ ಕೊಂಬ್ ಬರಕುಂತದಲ್ಲ ಅಲ್ಲಿ?
ಇದೈತಲ್ರಿ ಅದು ಕಾಡ್ ಜಾತಿ ಅಂತಾರ್ರಿ ಅದು.
ಹಾಂ,
ಅಷ್ಟು ಹಾಂ ಪೇವರ್ ಅಲ್ರಿ.
ಇದು ಕಾಡು ಜಾತಿ ಅಲ್ರಿ? ಹಾಂ, ಮತ್ತು ಕಾಡು ಕಾಡು ಜಾತಿ ಇದೆ ಅದು,
ಹಾಂ, ಪೇವರ್ ಅಲ್ಲ, ಕಾಡ್ ಜಾತಿ ರೀ ಅದು. ಹ್ಞೂ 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 ಯಾಕಂದ್ರೆ ಗೌರ್ಮೆಂಟ್ನವ್ರು ಹಾಕ್ಯಾರ್ರಿ.
ಗೌರ್ಮೆಂಟ್ ಆಗೈತೆ.
ಹಾಂ, ಗೌರ್ಮೆಂಟ್ನವ್ರು ಹಾಕ್ಯಾರ್ರಿ ಅದು. ಇದು ಗೀರ್ ನೋಡ್ರಿ, ಅದು ಗೀರ್ ರೀ.
ಇದು ಗೀರಲ್ಲ ರೀ, ಇದು ಪ್ಯೂರು.
ಹ್ಞೂ,
ಬಟ್ ಹಾಲನ್ನ ಹಿಂಡಿ ಸೇಲ್ ಮಾಡ್ಬೋದು, ಇಲ್ಲ ಇನ್ನೇನೋ ಮಾಡ್ಬೋದಲ್ಲ?
ಇಲ್ಲ ಇಲ್ರಿ, ದಾಸೋಗ ಬೇರೆ ಐತ್ರಿ.
ಹ್ಞೂ
ಮ್ಯಾಲ ಮೊಸರ ಮಜ್ಜಿಗೆ ಇಷ್ಟೆಲ್ಲ goshale ನೋಡಿ ಭಕ್ತರು ಮೊಸರ ಮಜ್ಜಿಗೆ ಕೇಳ್ತಾರ, ಯಾರು ನೈವೇದ್ಯಕ್ಕೆ ಹಾಲು ಅಂತೇಳಿ ಬರ್ತಾರ, ಯಾರು ನಮಗೆ ಸುದ್ದಿಗೆ ಹಾಲು ಬೇಕಾಗೈತ್ರಿ ಅಂತ ಬರ್ತಾರೆ, ಮೊಸರು ಬೇಕಾಗೈತಿ ಅಂತೇಳಿ ಬರ್ತಾರ.
ಹಾಂ ಹಾಂ ಹ್ಞೂ
ಅಂಥವ್ರನ್ನ ಯಾರನ್ನೂ ಹೊಳಿಸಿ ಕಳ್ಸಲ್ರಿ.
ಒಳ್ಳೆ ಕಳ್ಸಲ್ಲ, ಬೇಕಂದವರಿಗೆ ಹಾಲು ಮೊಸರು ಕೊಡ್ತೀರಿ.
ಹಾಂ, ಹೊಳಿಸಿ ಕಳ್ಸಲ್ರಿ. ಹಾಂ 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 ಕೊಡ್ತಾರೆ,
ಒಯ್ತಾರ ಇಲ್ಲಿಂದ ಭಕ್ತರು?
ಒಯ್ತಾರ ಒಯ್ತಾರೆ.
ಒಯ್ತಾರ.
ಹ್ಞೂ, ಪೂಜೆ ಐತೆ ಅಂತೇಳಿ ಬರ್ತಾರೆ. ನಮ್ಗೆ ಐದು ಲೀಟ್ರ್ ಹಾಲು ಬೇಕ್ರಿ ನಾಳೆ ಎಂಥ ಅದನ್ನ ಬೇಕಂತೇಳಿ ಅಡ್ವಾನ್ಸ್ ಹೇಳಿಟ್ಟಿರ್ತಾರೆ ರೀ.
ಹಾಂ, ಅಂದ್ರೆ ಇಲ್ಲೆಲ್ಲ ಜವಾರಿ ದನ ಅದಲ್ಲ, ಪೂಜೆಗೆ ಭಾಳ ಶ್ರೇಷ್ಠ ಅಂತಂದು.
ಹೌದು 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 ರೀ. ಮುಂದೆ ಫಾರ್ಮ್ ಅಷ್ಟು ಸಾಕಲ್ರಿ.
ಹಾಂ, ಒಟ್ಟ ಫಾರ್ಮ್ ಇಲ್ಲ, ಎಚ್ ಎಫ್ ಆಕಳ ಈ ಜರ್ಸಿ ಆಕಳ ಇಲ್ಲ, ಬರೀ ನಮ್ಮ ಜವಾರಿ ತಳಿ.
ಹಾಂ, ಫಾರ್ಮ್ ಇಲ್ಲ ಇಲ್ಲ. ಹಾಂ ಹಾಂ ಇಲ್ಲ ಇಲ್ಲ ರೀ. ಹಾಂ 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 ಜವಾರಿ.
ಒಟ್ಟು ಏನಿದ್ರು ದೇಸಿ ಹಸುಗಳು ಮಾತ್ರ.
ಹ್ಞೂ ಹಾಂ ಹಾಂ ರೀ.
ಹ್ಞೂ ಹ್ಞೂ ಈಗ ಇದ್ರದ್ದು ಇಷ್ಟೆಲ್ಲ ಒಂದು ಸಾವಿರ ದನದವಣ, ಇದ್ರದ್ದು ಗೊಬ್ಬರ ಎಲ್ಲ ಏನು ಮಾಡ್ತಾರೆ ಆಗಿದ್ರ?
ಹ್ಞೂ ಹ್ಞೂ ಇದ್ರ ಗೊಬ್ಬರ ಎಲ್ರಿ ನೋಡ್ರಿ, ಯಾರು ಕೆಲವರು ಭಾಳ ಇದನ್ನ ಮಾಡಿರ್ತಾರೆ ರೀ, ಸಹಾಯ ಮಾಡಿರ್ತಾರೆ goshale ಗೆ.
ಹ್ಞೂ
ಅವರು ಹೊಲ ಗದ್ದೆ ಇರ್ತಾವೆ, ಅವ್ರು ಇಷ್ಟು ಟ್ರಿಪ್ ಬೇಕಾಗೈತ್ರಿ ಗುರುಗಳ ಅಂತೇಳಿ ಗುರುಗಳ ಹತ್ರ ಮಾತಾಡಿರ್ತಾರೆ ರೀ, ಅವ್ರಿಗೆ ಕೊಡ್ತಾರೆ.
ಹ್ಞೂ
ಈ ಹೊಲದ ಗುಡಿ ದೇವಸ್ಥಾನದ ಅಂತೇಳಿ ಒಂದು ಹತ್ತು ಎಕರೆ ಐತೇನಲ್ರಿ, ಅದಕ್ಕೆ ನಾವು ಮ್ಯಾಲ ಮ್ಯಾಲ ಗೋರ್ಮೆಂಟ್ ಇದನ್ನ ಹಾಕಲ್ರಿ.
ಹ್ಞೂ ಹಾಂ,
ಅದಕ್ಕೆ ಇದನ್ನ ಎಲ್ಲ ಹಾಕಿ ಬರೀ ಇದ್ರ ಮೇಲೆ ಹುಲ್ಲು ಬೆಳೆಸ್ತಾರೆ ರೀ.
ಹುಲ್ಲು ಬೆಳೆಸ್ತಾರೆ.
ಹಾಂ ಹ್ಞೂ ರೀ.
ಹಾಂ ಹಾಂ,
ಗೋರ್ಮೆಂಟ್ ರಾಸಾಯನಿಕ ಗೊಬ್ಬರ ಹಾಕಲ್ರಿ ಒಟ್ಟಾರೆ.
ರಾಸಾಯನಿಕ ಗೊಬ್ಬರ ಏನು ಹಾಕಲ್ಲ.
ಹಾಂ ಹಾಂ ರೀ.
ಹಾಂ ಹಾಂ ಈಗ ಹುಲ್ಲು ಯಾವ್ದ್ಯಾವ್ದು ಬೆಳೆಸಿದಾರೆ ಅಲ್ಲಿ ಅಣ್ಣ?
ಹುಲ್ಲು ಈ ಗಡ್ಡೆ ಹುಲ್ಲು ಅಂತಾರ್ರಿ ಕೆಲ.
ಯಾವುದು ಅದು ನೇಪಿಯರ್ ಅಂತ ಬರುತ್ತಲ್ಲ ಅದ?
ಹಾಂ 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 ರೀ, ಅದು ಒಂದೇ ರೀ, ಒಂದೇ ಒಂದೇ ರೀ, ಒಂದೇ ಐಟಮ್.
ಹಾಂ, ಅದೊಂದೇ ಹಾಕಿರೋದು. ಹ್ಞೂ ಹ್ಞೂ ಒಂದು ದಿನಕ್ಕೆ ಎಷ್ಟು ಹುಲ್ಲು ಬೇಕಾಗುತ್ತಣ್ಣ ಹಸಿ ಹುಲ್ಲು?
ಏನು ತೊಂಬತ್ತು ನೋಡ್ರಿ, ಅವರು ಹೆಣ್ಮಕ್ಳು ಹೊರಿ ಅಂತೇಳಿ ಕಟ್ಟಿರ್ತಾರ್ರಿ.
ಹಾಂ
ಎಷ್ಟು ಬೇಕತ್ತಂದ್ರೆ ಅದಕ್ಕೆ ನಿಮಿಟ್ ಇಲ್ರಿ ಇಷ್ಟು ಆಕಳಿಗೆ.
ಹಾಂ
ನಾವು ಹಾಕೋದು ಒಂದು ನೂರ ಐವತ್ತರಿಂದ ಎರಡು ನೂರು ಪೆಂಡಿ ಹಾಕ್ತಿರಿ ಒಂದು ಟೈಮ್ಗೆ.
ಹಾಂ
ಹಾಂ ರೀ, ಒಂದು ನೂರ ಐವತ್ತರಿಂದ ಎರಡು ನೂರು ಪೆಂಡಿ ಮೇಕ್ರಿ. ಅದು ಹೆಂಗಂದ್ರೆ ಎರಡು ನೂರು ಪೆಂಡಿ ಹಾಕಿವು ಅಂದ್ರೂ ಊಟದಾಗ ಉಪ್ಪಿನಕಾಯಿ ಹೆಚ್ಚಿದಂಗೆ ರೀ ಇಷ್ಟು ದನಗಳಿಗೆ ಅದು ಅಷ್ಟೇ.
ಹಾಂ
ಸುಮ್ಮನೆ ಸಾಯಂಕಾಲ ಒಂದು ಮೇವು ಹಿಂಗೆ ಹಾಕೊಂಡು ಹೋಗಿ ಹಿಂಗೆ ಬಂದು ಒಂದು ಸ್ವಲ್ಪ ಕಾಲಾಗ ಹುಲ್ ಚೆಲ್ಲಾವ ಅಂತೇಳಿ ಬಳ್ದು ಹಾಕ್ಬಿಟ್ರೆ ಹುಲ್ಲೆಲ್ಲ ಖಾಲಿ ಆಗಿರ್ತೈತೆ ಅದು.
ಖಾಲಿ ಆಗ್ಬಿಡ್ತೈತೆ.
ಹಾಂ, ಖಾಲಿ ಆಗಿರ್ತೈತೆ. ಕಮ್ಮಿ ಅಂದ್ರೂ ಒಂದು ಐದುನೂರು ಆರುನೂರು ಹಾಕಿದ್ರೆ ಒಂದು ಟೈಮ್ ಮೇವು ಹಾಕಿದಷ್ಟು ಆಕೈತಿ.
ಐನೂರು ಆರುನೂರು ವರಿ.
ಐದುನೂರು ಆರು ಹೊರಿ ಹಾಕಿದಾಗ ಒಂದು ಟೈಮ್ ಫುಡ್ ಕೊಟ್ಟಂಗಪ್ಪ. ಈಗ ನಾವು ಒಂದು ಟೈಮ್ ಮಧ್ಯಾಹ್ನ ಊಟ ಮಾಡಿದ್ವಪ್ಪ ನಾವು ಅಂತೀವಲ್ಲ, ಹಂಗೆ ಒಂದು ಟೈಮ್ ಊಟ ಕೊಟ್ಟಂಗೆ ಐದುನೂರ ನಾಷ್ಟ ಇದು.
ಹಾಂ, ಮುಂಜಾನೆ ನಾಷ್ಟ ಕೊಟ್ಟಂಗ.
ಈಗ ನಾವು ಹಾಕೋದು ಊಟದಾಗ ಉಪ್ಪಿನಕಾಯಿ ಕೊಟ್ಟಂಗೆ ಅಷ್ಟೇ ರೀ. ಹ್ಞೂ, ಇರೋದು ಅಷ್ಟೇ ಇದು.
ಅಲ್ಲ, ಮತ್ತೆ ಇಷ್ಟು ಇಷ್ಟಿಷ್ಟು ದನಕ್ಕ
ಹಾಂ, ನೂರು ಎರಡು ನೂರು ಏನು ಇದಲ್ರಿ.
ನೂರ ಎರಡು ನೂರು ಪೆಂಡ್ ಏನು ಲೆಕ್ಕಕ್ಕಲ್ಲ.
ಹಾಂ,
ತಳಿದು ಬ್ರೀಡರ್ ಐತೆ, ನಮಗೆ ಒಂದೆರಡು ದಿನ ಕ್ರಾಸಿಂಗಿಗೆ ಬಿಟ್ಟು ಹೋಗ್ತೀವಿ ಅಂದ್ರೆ ನಡೆಯುತ್ತ?
ಹೌದು ಹೌದು ಹೌದು.
ನಡೆಯುತ್ತೆ, ಮಾಡಿಸ್ಬೋದು ಆ ಥರ.
ಹಾಂ, ನಡೀತೈತೆ, ನಡ್ ಮಾಡಿಸ್ಬೋದು.
ಅದಕ್ಕೇನಿಲ್ಲ, ಗುರುಗಳು ಪರ್ಮಿಷನ್ ಕೊಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಏನು ಅಭ್ಯಂತರ ಇಲ್ಲ, ಮಾಡಿಸ್ಬೋದು.
ಹಾಂ, ಯಾಕಂದ್ರೆ ಎಷ್ಟೋ ಜನ ಸಾಕಿರ್ತಾರ, ಬಟ್ ಇಲ್ಲಿ ನಮ್ಮ ಭಾಗದಾಗ ಓರಿ ಇರಲ್ಲ.
ಹೌದು ಹೌದು. ಓರಿ ಓರಿ ಇರಲ್ಲ ಇರಲ್ಲ.
ಸೊ ಹಂಗಾಗಿ ಹಾಂ ಸೂಜಿ ಹಾಕ್ಸಲ್ಲ, ಪ್ಯೂರ್ ನ್ಯಾಚುನ ನ್ಯಾಚುರಲ್ ಕ್ರಾಸಿಂಗ್.
ಸೂಜಿ ಹಾಕ ಸರ್ ನಮ್ಮಲ್ಲಿ ಸೂಜಿ ಒಂದು ಆಕಳಿಗೆ ಸೂಜಿ ಹಾಕಲ್ರಿ ನಾವು. ಇಲ್ಲ ಇಲ್ಲ, ಎಲ್ಲ ಕ್ರಾಸಿಂಗ್. ಹೌದು ಹೌದು ಹೌದು. ಅವೆಲ್ಲ ಊರುಗಳು ಹೊರಗೆ ಏನು ಊರುಗಳು ಅವ್ರಿ ದಿವ್ಸಕ್ಕೆ ಎರಡು ಎರಡು ಬಿಡ್ತೀವ್ರಿ.
ಹಾಂ ಅಣ್ಣ.
ಒಂದೊಂದು ಬಿಟ್ರೆ ಅವು ಎಲ್ಲ ಒಂದೇ ಸಲ ಬಿಟ್ರೆ ರೀ ಒಂದಕ್ಕೊಂದು ಹಿಡ್ದಾಡಿ ಸಮಸ್ಯೆ ಆಗಲ್ಲ.
ಹಾಂ ಹ್ಞೂ
ಅವು ಎರಡು ದಿನಕ್ಕೆ ಒಂದು ಹೋರಿ. ಈಗ ಇದು ಎರಡು ದಿನ ಬಿಟ್ಟದ್ವಿ ಅಂದ್ರೆ ಅದು ಎರಡು ದಿನ, ಮತ್ತೆ ಅದು ಎರಡು ದಿನ.
ಎರಡು ದಿನಕ್ಕೆ ಒಂದು ಹೋರಿ. ಹಾಂ ಹಾಂ ಯಾವ್ಯಾವ ತಳಿ ಅಣ್ಣ? ಬಟ್ ಇವೆರಡು ಹೋರಿ ಏನು ಸ್ಪೆಷಲಾಗಿ ಕಟ್ಟಿರಲ್ಲ ಅಣ್ಣ, ಗಿಂಚಿ ಗಿಂಚಿ ಹಾಕಿ?
ಅವು ಒಂಗಲ್ ರೀ.
ಇವು ಹಂಗಲ್ಲ ಅಲ್ಲ, ಇವನ್ ಯಾಕ ಸಪ್ರೇಟ್ ಕಟ್ಟೀರಿ?
ಹಾಂ, ಒಂಗಲ್ ಸಪ್ರೇಟ್ ಅಂತ ಏನಿಲ್ಲ ರೀ. ಜಾಗ ಫುಲ್ ಐತ್ರಿ, ಜಾಗ ಇಲ್ಲ ಅಲ್ಲಿ ಫುಲ್ಲಾಗಿ ತಂದು ಕಟ್ವಿ.
ಹಂಗ ಹಾಂ,
ಆ ಲೈನ್ ಇದ್ದದ್ದು ಹೋರಿಗಳೆಲ್ಲ ಇವತ್ತು ಹಾಕೋದಾಗ ಹೋಗ್ಯಾವ.
ಅಲ್ಲಿ ನೋಡಕ್ಕೆ ಎಷ್ಟು ರಗಡ ಕಾಣಕುಂತಾವಲ್ಲ.
ಹ್ಞೂ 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 ಇಲ್ಲ ಇಲ್ಲ, ಹಂಗೇನಿಲ್ಲ.
ಇದು ನಮ್ಮ ಜವಾರಿ ಗೂಳಿ ಏನಣ್ಣ ಅದು?
ಹಾಂ, ಅದು ಕೃಷ್ಣವೇಣಿ ಅಂತ ಹೇಳಿ ಒಂದು ಜಾತಿ ಬರ್ತದೆ ಅದು. ಹಾಂ, ಜವಾರಿ ಒಳಗಡೆ.
ಕೃಷ್ಣವೇಣಿ ಅಂತ ಜಾತಿ ಇದು. ಅದೇ ನಮ್ಮ ಉತ್ತರ ಕರ್ನಾಟಕದಾಗ ಐತಲ್ಲ ಇದೇ ಗೂಳಿ ನಾರ್ಮಲ್.
ಹ್ಞೂ, ಹೌದು ಹೌದು ಹೌದು. ಹಾಂ ಹೌದು ಹೌದು.
ಓ, ಏನು ಸೈಜ್ ಐತಣ್ಣ ಇದು?
ಹ್ಞೂ, ಇದು ಪೇವರ್ ಗೀರ್ ನೋಡ್ರಿ, ಪ್ಯೂರ್ ಗೀರ್.
ಇದು ಪ್ಯೂರ್ ಗೀರ್ ಗೂಳಿ. ಓ, ಹೆಂಗಣ್ಣ ಇದು ಜಾತಿ?
ಅವೆಲ್ಲ ಕ್ರಾಸಿಂಗ್ ರೀ. ಅದು ಒಂಗಲ್ ರೀ, ಅದು ಓರಿ.
ಅದು ಒಂಗಲ್ ಓರಿ.
ಈ ಕಡೆ ಮ್ಯಾಗ ಏನಂತೈತ್ರಿ, ಒಂಗಲ್ ರೀ ಅದು.
ಹಾಂ, ಇದು ಕ್ರಾಸಿಂಗ್.
ಇದು ಕ್ರಾಸಿಂಗ್ ರೀ ಇದು. ಹಾಂ, ಗೀರ್ ಒಂಗಲ್ದೊಳಗೆ ಕ್ರಾಸಿಂಗ್ ರೀ ಅದು.
ಹ್ಞೂ, ಗೀರ್ ಒಂಗಲ್ ಒಳಗೆ ಕ್ರಾಸಿಂಗ್.
ಹ್ಞೂ,
ಗೊತ್ತ ಒಂದಣ್ಣ ಮುಟ್ಲಲ್ಲ, ತಡ್ಕಣ ಮುಟ್ ಮುಟ್ತೀನಿ.
ಇಲ್ಲ ಇಲ್ಲ ಇಲ್ಲ, ಏ ಮೋಟ್ರ್ ಮೋಟ್ರ್ ಆರಾಮ್ ಮೋಟ್ರ್. ಓ,
ಏನ್ ಸೈಜ್ ಅಣ್ಣ ಇದೆ ಅಲ್ಲ? ಓ ಹುಷಾರು ಹುಷಾರು ಹುಷಾರು.
ಏನು ಹೇಳ್ತಾ ಅಷ್ಟ ಏ ಮಾಡ.
ಓ ಓ ಓ ಓ ಓ ಓ ಹಂಗ ಮಾಡ್ಬೇಡ ಹಂಗ. ಸೈಜ್ ಏನ್ ಸೈಜ್ ಅಣ್ಣ ಇದು? ಹಾಂ, ಇಷ್ಟು ಸೈಜ್ ಅಂದ್ರೆ ಗೀರ್ ಸೈಜ್ ಇಷ್ಟು ಬರ್ತಲ್ಲ ಅಣ್ಣ?
ಹೌದು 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 ಹೌದ್ರಿ.
ಇಷ್ಟು ಬರುತ್ತೆ ಯಾವಾಗಲೂ.
ಇನ್ನೂ ಇನ್ನೂ ಬರತ್ರಿ, ಇನ್ನೂ ಬರತ್ರಿ ಇಲ್ಲ.
ಈಗ ಅಲ್ಲಿ ಹೋಗಿ ಈ ಕಡೆ ಹೊರಗೆ ಬಂದವಣ್ಣ.
ಹೌದು ಹೌದ್ರಿ.
ಈಗ ಎಲ್ಲಿಗೆ ಅಣ್ಣ ಈಗ ಇವು ಎಲ್ಲಿಗೆ ಬಿಡ್ತೀರಿ ಇವನ್ನ?
ಹೋರ್ ಇಲ್ಲೇ ಗೋಶಾಲೆ ಕಟ್ಟ ಹಾಕ್ಬಿಡ್ತೀವಿ ರೀ.
ಈಗ ಕಟ್ಟಾಕ್ತೀರಿ, ಮುಗೀತು ಈಗ ಟೈಮು.
ಹ್ಞೂ, ಹಾಂ ಹಾಂ, ಮುಗೀತ್ರಿ.
ಈಗ ಸಂಜೆ ಮುಂದೆ ಹಿಂಡಾಕ ಮುಗ್ಲೆ.
ನಾಗೇಶ,
ಸೊ ಸ್ನೇಹಿತರೆ ನೋಡ್ಬೋದು, ಎಲ್ಲ ಹಸುಗಳನ್ನ ಈಗ ಕಟ್ಟಕ್ ಹಾಕ್ಬಿಡ್ತಾ ಇದ್ದಾರೆ.
ಹನುಮಂತಣ್ಣ,
ಈ ಗೂಳಿ ಅದರ ಪ್ಲೇಸಿಗೆ ಅದು ಹೋಯ್ತು.
ಹಾಂ ಹೋಗ್ ಬಾ ಅಲ್ಲಿ ಹೋಗ್.
ಬಟ್ ಈ ಗೂಳಿ ಏನು ಸೇಲ್ ಮಾಡೋಗಿಲ್ಲ ಅಲ್ಲ ನಾವು, ಯಾವ ಗೂಳಿ ಸೇಲ್ ಮಾಡಲ್ಲ.
ಇಲ್ಲ ಇಲ್ರಿ ಇಲ್ರಿ, ಆತ ಆ ಕಡೆ
ಇದು ಗೀರು ಒಂಗಲ್ ಬ್ರೀಡಿಂಗ್ ಇದಾಗಿ ಕ್ರಾಸಿಂಗ್ ಅದಿಲ್ಲ ಅಣ್ಣ ಇದು.
ಕ್ರಾ ಕ್ರಾಸಿಂಗ್ ರೀ ಇದು ರೀ. ಹೌದು ಹೌದ್ರಿ, ಫೇವರ್ ಅಲ್ಲ.
ಏನಣ್ಣ ಇದು? ನನ್ನ ಹೈಟ್ ನನಗಿನ್ನ ಹೈಟ್ ಐತಲ್ಲ ಅಣ್ಣ ಇದು, ಗೊತ್ತಲ್ಲ ಅಣ್ಣ?
ಏನು ಇಲ್ರಿ, ಏನು ಮಾಡಲ್ಲ ತಗೋರಿ.
ಸ್ನೇಹಿತರೆ ನೋಡ್ಬೋದು, ನಾನು ಐದು ಫೀಟಕ್ಕಿಂತ ಜಾಸ್ತಿ ಇದ್ದೀನಿ. ಇಲ್ಲಿ ಭುಜ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಹೈಟ್ ಇದೆ ಅಂತಂದು. ಒಂದು ಸರಿ ಸುಮಾರು ಆರು ಅಡಿ ಎತ್ತರ ಇದೆ ಇದು ಗೂಳಿ. ಒಂಗಲ್ಲು ಮತ್ತೆ ಗೀರು ಮಿಕ್ಸ್ ಬ್ರೀಡ್ ಅಂತ ಇದು. ನೋಡ್ಬೋದು ಏನ್ ಸೈಜ್ ಇದೆ ಅಂತಂದು. ಈ ತರ ದೇಸಿ ಹಸುಗಳನ್ನ, ದೇಸಿ ರಾಸುಗಳನ್ನ ಉಳಿಸೋದು ಇವತ್ತು ನಮ್ಮ ನಿಮ್ಮ ಕರ್ತವ್ಯ ಆಗಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಅಂಥದನ್ನ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ, ನಾವು ಅದನ್ನ ಮೆಚ್ಚಲೇಬೇಕು. ಅದಿಲ್ಲ ಅಣ್ಣ ಇದು ಇನ್ನು ನಮ್ಮ ಎಚ್ ಎಫ್ ತಳಿಗೆಲ್ಲ ಬರಲ್ಲ ಈಗ ಈ ತರ.
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ಬರಲ್ಲ, ಭಾಳ ಕಾಳಜಿ ಮಾಡ್ತಾರೆ.
ಹಾ, ಎಲ್ಲ ಫ್ಲ್ಯಾಟ್, ಭಾಳ ಕಾಳಜಿ ಮಾಡಿ.
ಗುರುಗಳಿಗೆ ಯಾಕಣ್ಣ ಇದು ಶ- goshale ಸ್ಟಾರ್ಟ್ ಮಾಡ್ಬೇಕಂತ ಬಂದಿರೋದು?
ಅವ್ರೇನ್ ಗೋಸೇವೆ ಅನ್ನೋದೊಂದು ಇದಿತ್ತೆ ಅಂಬಲ್ರಿ. ಮತ್ತು ಅವರು ಗುರುಗಳು ಆಶ್ರಮ ಇತ್ರಿ ಆಕಳು. ಗುರುಗಳು ಶ್ರೀಶೈಲದವ್ರಿ ಅವರು.
ಹಾ.
ಅವರು ನಾಲ್ಕು ಸಾವಿರ ಆಕಳ ಮಾಡ್ಯಾರ್ರಿ ಅವರು.
ನಾಲ್ಕು ಸಾವಿರ ಆಕಳ?
ಹೌದು ಹೌದು ಹೌದು, ನಾಲ್ಕು ಸಾವಿರ ಆಕಳ ಅಂದ್ರೆ ರೀ ನಮ್ಗೆ ಎರಡು ಕಣ್ ಸಾಲಲ್ರಿ ಅದು goshale ನೋಡಾಕ.
ಓ. ಅಲ್ಲಣ್ಣ, ನಮ್ಗೆ ಸಾವಿರ ಆಕಳ ನೋಡಿ ಇವತ್ತು ನಾವು ದಿಗ್ಭ್ರಮೆ ಹೋಗಿವಿ.
ಹಾಂ ಹಾಂ ಹ್ಞೂ ಹ್ಞೂ ಅಂತ ಹೇಳ್ರಿ, ಇಲ್ಲೇ ಪ್ರಾಪರ್ ಆನೆಗುಂದಿರಿ ಅವ್ರದ್ದು.
ಆನೆಗೊಂದ್ಯಾರಣ್ಣ?
ಆನೆ ಬಂದೇವ್ರಿ.
ನಿಮ್ಮ ಹೆಸರಣ್ಣ?
ಹನುಮಂತ ರೀ.
ಹನುಮಂತ. ಎಷ್ಟು ವರ್ಷದಿಂದ ಮಾಡ್ತೀರಣ್ಣ ಇಲ್ಲಿ ಕೆಲಸ?
ಈಗ ಒಂದು ನಾವು ಬಂದು ಮೊನ್ನೆ ಮೊನ್ನೆ ರೀ, ಎರಡು ವರ್ಷ ಆಯ್ತು.
ಮನೆ ಮನೆ ಎರಡು ವರ್ಷ ಆಯ್ತು.
ಎರಡು ವರ್ಷ.
ಹ್ಞೂ
ಎಷ್ಟು ಆಕಳ ನೋಡ್ಕೊಂತೀರಣ್ಣ ನೀವು?
ಇಲ್ಲಿ ಒಂದೊಂದು ಗೋಶಾಲೆಗೆ ಒಂದು
ಇಷ್ಟಿಷ್ಟು ಜನ ಅಂತೇಳಿ ಇರ್ತವ್ರಿ,
ಇಷ್ಟಿಷ್ಟು ಜನ ಅಂತ ಹಾಕ್ಯಾರ ರೀ ಬಾಬರು.
ಹ್ಞೂ.
ಇವರೇ ಎಲ್ಲ ಮೇಂಟೈನ್ ಮಾಡೋದು, ಮ್ಯಾನೇಜರ್ ಅವರು ಮಾಡೋದು.
ಮಲ್ಲಪ್ಪರ ನೋಡ್ತಾರೆ.
ಹ್ಞೂ, ಎಲ್ಲವರು.
ನೀವು ಎಷ್ಟು ಎಷ್ಟು ಆಕಳ ನೋಡ್ಕೊಂತೀರ?
ನಾವೊಂದು
ಒಬ್ಬೊಬ್ರು ಇಷ್ಟಿಷ್ಟು ಅಂತೇಳಿ ಇರಲ್ರಿ ಅದು.
ಇರಲ್ಲ.
ಇರಲ್ರಿ.
ಹಾಂ, ಒಂದು ನಂಬರ್ goshale ಅಂತೇಳಿ ಇರ್ತೀವಲ್ರಿ.
ನಂಬರ್ goshale ನಂಬರ್ ಇರ್ತಾವೆ.
ನಂಬರ್ ಒನ್ ಗೋಶಾಲೆಗೆ ಐದು ಜನ ಇರ್ತೇವ್ರಿ, ಆರು ಜನ ಇರ್ತೇವ್ರಿ.
ಹಾಂ.
ಎರಡು ನಂಬರ್ಗೆ ನಾಲ್ಕು ಜನ, ಐದು ಜನ ಹಿಂಗೆ ಇರ್ತೇವ್ರಿ. ಒಂದು ನಂಬರ್ದಾಗ ಒಂದು ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಈ ಮಾಮೂಲೆಲ್ಲ ಮೂರು ನಾಲ್ಕು ಐದು ಹಿಂಗಿರ್ತಾರೆ ಒಂದೊಂದು goshale.
ಅಂದ್ರೆ ಅವ್ರವ್ರ
ಒಬ್ಬ ಮನುಷ್ಯ ಇಷ್ಟು ಆಕಳ ನೋಡಂತ ಹೇಳಿ ಹಿಂಗಿರಲ್ರಿ ಅದು.
ಆ ಥರ ಇಲ್ಲ, ಒಟ್ಟು ಒಂದೊಂದು ಗೋಶಾಲೆಗೆ ಇಷ್ಟು ಜನ.
ಇಲ್ಲ ಇಲ್ಲ, ಒಂದೊಂದು ಗೋಶಾಲೆಗೆ ಎಷ್ಟು ಜನ?
ಅವು ದನ ಯಾವ ಗೋಶಾಲೆಯಾಗಾರ ಒಯ್ದು ನಿಂತ್ಕೊಳ್ಳಿ, ಇಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಇಲ್ಲಿ ನಿಂತ್ಕೊಳ್ಳಿ.
ಹಾಂ ಹ್ಞೂ ರೀ. ಇಲ್ಲ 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 ಇಲ್ಲ, ಹಂಗಿಲ್ರಿ.
ಇಲ್ರಿ, ಯಾವ ಗೋಶಾಲೆಗೆ ಅವ ಬರ್ತಾವೆ.
ಯಾವ ಗೋಶಾಲೆಗೆ ಹೋಗ್ಬೇಕು ಆ ಆಕಳ ಅದ ಗೋಶಾಲೆಗ ಇರ್ಬೇಕ್ರಿ.
ಹಾ.
ಆ goshale ಆಕಳ ಇಲ್ಲಿ, ಈ goshale ಆಕಳ ಅಲ್ಲಿ ಹಂಗಿಲ್ರಿ. ಇದೇ ಗೋಶಾಲೆನ ಆಕಳನ ಈಗ ಅದು ಬೇರೆ goshale ಆಕಳ ಈ ಗೋಶಾಲೆಗೆ ಬಂತಂದ್ರ ಅವು ಒಂದಕ್ಕೊಂದು ಸೆಟ್ ಆಗಂಗಿಲ್ಲ, ಅವು ಒಂದಕ್ಕೊಂದು ಗುದ್ದಾಡಕ್ಕೆ ಹಚ್ಬಿಡ್ತಾವ.
ಇದ್ರ ಇದ್ರ ಕೂಡ ಅವು ಐದು ನಿಮಿಷ ಇರಲ್ರಿ, ಹೋಗ್ಬಿಡ್ತಾವೆ ಮತ್ತೆ.
ಹಾಂ, ಹೋಗಿಬಿಡ್ತಾವ.
ತಮ್ಮ ಪಾಡಿಗೆ ತಾವು ಬಿಡ್ತಾವ,
ಹ್ಞೂ.
ಹಾಂ, ಹೌದು ಹೌದು ಹೌದು, ತಮ್ಮ ಪ್ಲೇಸ್ಗೆ ಹೋಗ್ತಾವ್ರಿ ಅವು.
ಹೋಗ್ತಾವ ತಮ್ಮ ಪ್ಲೇಸಿಗೆ ತಾವು. ಓ,
ಹ್ಞೂ, ಎಲ್ಲ ತಮ್ಮ ತಮ್ಮ ಗೋಶಾಲೆಗೆ ಹೋಗಿ ಬರ್ತಾವ್ರ.
ತಮ್ಮ ತಮ್ಮ ಗೋಶಾಲೆಗೆ ಹೋಗ್.
ಹಾಂ ಹಾಂ,
ಈಗ ನೋಡ್ರಿ, ಎಲ್ಲ ಕ ಚಿಕ್ಕ ಕೊರಗುಗಳ ಈ ಮೂರು ನಂಬರ್ಗೆ ಹೋಗ್ಬಿಡ್ತಾವ್ರಿ ಎಲ್ಲ.
ಹ್ಞೂ ಹ್ಞೂ,
ಓ, ಅಂದ್ರ ಸಣ್ಣ ಸಣ್ಣ ಕರ ಒಂದ್ ಬೇರೆನ
ಒಂದು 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 goshale ರೀ ಅದು.
ಹ್ಞೂ, ಬೇರೆ ಅದು ಮೂರು ನಂಬರ್ ಅದು ಹೋಗ್ತಾವೆ.
ಹ್ಮ್ ಹ್ಮ್ ಮೂರ್ ನಂಬರಿಗೆ ಹೋಗ್ತಾವ.
ಹಾಂ, ಸಣ್ಣ ಎಲ್ಲಾರ ಅವು.
ನಾಲ್ಕು ನಂಬರ್ ಅಂದ್ರಣ್ಣ?
ನಾಲ್ಕು ನಂಬರ್ ದೊಡ್ಡ ಇದಾವ್ರಿ.
ನಾಲ್ಕು ನಂಬರ್ ಅಂದ್ರೆ ಅವು ಎಲ್ಲ ದೊಡ್ಡ ರೀ.
ದೊಡ್ಡವು.
ಹಾಂ, ಐದು ಹೋರಿಗಳು ರೀ ಅವು.
ಐದು?
ಹೋರಿ.
ಬರೀ ಓರಿ.
ಬರೀ ಹೋರಿ ರೀ, ಬರೀ ಹೋರಿ.
ಓ, ಅಂದ್ರೆ ಈಗ ಎಲ್ಲಾ ಓರಿನೂ ಇದು ಮಾಡ್ಬಿಡ್ತಾರಣ್ಣ, ಆ, ಗೂಳಿ ಬಿಟ್ಕೊಂತಾರ ಎಲ್ಲ ಓರಿನೂ
ಹೌದು ಹೌದು ರೀ, ಎಲ್ಲ ಹೋರಿನೂ ಬಿಟ್ಕೋತಾರೆ.
ಎಲ್ಲ ಹೋರಿ ಬೀಜಕ್ಕನ್ನೇ ಬಿಟ್ಟರು.
ಹ್ಞೂ, ಬೀಜಕ್ಕೆ ಬೇಕು ರೀ.
ಬೀಜಕ್ಕನ ಬಿಡ್ತಾರ.
ಹ್ಞೂ.
ಹ್ಞೂ,
ಯಾವುದು ಇದು ಎತ್ತು ಮಾಡಲ್ಲ, ಬೀಜ ಬಡಿಸಿ ಏನೋ ಏನು ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ, ಇಲ್ಲ ಇಲ್ಲ,
ಬಟ್ ಜಾಸ್ತಿ ಆಗ್ತಾವಲ್ಲ ಅಣ್ಣ.
ಜಾಸ್ತಿ ಯಾಕವ್ರಿ. ಯಾರು ರೈತರದು ಬರ್ತಾರ್ರಿ, ಮತ್ತು ಹುಲ್ಲು ಕೊಟ್ಟವರು ಭಕ್ತರು ಹುಲ್ಲು ಕೊಟ್ಟಿರ್ತಾರ್ರಿ.
ಹಾಂ
ಎಕರೆ ಗಂಟ್ಲೆ ಹತ್ತು ಎಕರೆ ಇಪ್ಪತ್ತು ಎಕರೆ ಹಿಂಗೆ ಕೊಟ್ಟಿರ್ತಾರ.
ಹಾಂ
ಅವ್ರು ಯಾರು ಬೀಜಕ್ಕೆ ಹಿಂಗೆ ಬೇಕಂತ ಕೇಳ್ತಿರ್ತಾರ್ರಿ, ಅವ್ರಿಗೆ ಕೊಡ್ತಾರ.
ಹಾಂ. ಓ, ಆ ಥರ ಗೋಶಾಲೆಗೆ ಸಹಾಯ ಮಾಡಿದವರಿಗೆ ವಾಪಸ್ಸು ಒಂದು ಕರನೋ ಏನೋ ಕೊಟ್ಟು ಕಳಿಸ್ತಾರೆ ಗುರುಗಳು ಪ್ರೀತಿಯಿಂದ.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಹಾಂ, ಇಲ್ಲ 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 ಇಲ್ಲ, ದುಡ್ಡಿಗೆ ಅಂತ ಏನು goshale ಅಂದ್ರೆ ಏನೂ ಕೊಡಂಗಿಲ್ಲ.
ಅದು ಯಾವ ದುಡ್ಗಲ್ಲ ಏನಲ್ಲ. ಹ್ಞೂ ಹ್ಞೂ. ಅದೇ ಅಲ್ಲಿ ತಳಿ ಬಂತಲ್ಲ ಅದು
kankrej ನೋಡ್ರಿ, ಅದು ಹಿಂದಿರೋದು ಆಕಳು kankrej ರೀ ಅದು.
kankrej ಅಣ್ಣ. ಏನೈತಣ್ಣ ಅದು?
ಹ್ಞೂ ಹ್ಞೂ ಇದು ಮುಂದೆ ಬರೋದು ಒಂಗಲ್ ರೀ, ಓರಿ.
ಗತ್ತ ಬೇರೆ ಐತೆ ನೋಡ್ರಿ ಅದು. ಮುಂದ್ ಬರೋ ಒಂಗಲ್ವರಿ ಅದು kankrej.
ಹ್ಞೂ ರೀ, ಅದು kankrej ರೀ ಆಕಳು ರೀ ಅದು.
kankrej ಓರಿ ಐತಲ್ಲ ಅಣ್ಣ?
ಓರಿ ಐತ್ರಿ ಒಂದು ಬೀಜದ ಒಂದು ಓರಿ ಐತ್ರಿ.
ಬೀಜ
ಇದ್ರದ್ದೊಂದು ಐತ್ರಿ, ಎರಡು ಆಕಳದು.
ಹ್ಞೂ ಎರಡು ಆಕಳದಾವ.
ಎರಡು ಆಕಳ, ಬರೀ ಎರಡು ಅದಾವಣ್ಣ
ಭಕ್ತರು ಭಕ್ತರು ಕೊಟ್ಟಾರ್ರಿ ಇವಾಗ.
ಇಲ್ರಿ, ಅವ್ರ ತ ಭಕ್ತರು ಕೊಟ್ಟಿದ್ದು ಅವ್ರು.
ಹ್ಞೂ ಹೌದು ರೀ, ಮುದೋಳ್ದವ್ರು ಕೊಟ್ಟಾರ್ರಿ ಅವು.
ಭಕ್ತರು ಕೊಟ್ಟಿದ್ದು ಮೃದುಳ ಅವರು.
ಹಾಂ
ಎಲ್ಲೈತಣ್ಣ ಇದಾನ ಬಂತಲ್ಲ
ಹಾಂ ಇದ ನೋಡ್ರಿ.
ಹಾಂ, ಇದ ಹೋರಿ.
ಇದು ಓರಿ.
ಹ್ಞೂ
ಹಾಂ ಇದ ಹೋರಿ ನೋಡ್ರಿ.
ಹೊಂಟವ್ ನೋಡ್ರಿ ಅವು ಮೂರು ನಂಬರ್ಕ್.
ಓ ಇವ್ ಮೂರ್ ನಂಬರ್ಗೆ ತಮ್ಮ ಈಗ.
ಹಾಂ, ಅವೆಲ್ಲ ಮೂರು ನಂಬರ್ ಕಡೆವು.
ಹಾಂ.
ಓ ಓಸು ಒಮ್ಗಲ ಒಂದ್ಸರಿ ಹೋಗ್ಕೊಂಡ್ ಮತ್ತೆ ವಾಪಸ್ ಈಗ ತಮ್ಮ ಹೋಗ್ತಾವ ಬೇರೆ ಕವ.
ಹಾಂ ಹಾಂ ಹಾಂ
ಸೊ ಸ್ನೇಹಿತರೆ, ಇಲ್ಲಿವರೆಗೂ ಮಲ್ಲಪ್ಪ ಅವರು ನಮಗೆ ಗೋಶಾಲೆ ಬಗ್ಗೆ, ಆದಿಶಕ್ತಿ ದುರ್ಗಾ ಮಾತಾ ಗೋಶಾಲೆ ಬಗ್ಗೆ, ಆನೆಗುಂದಿ ಈ ಗೋಶಾಲೆ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದಾರೆ.
ದುರ್ಗಾದೇವಿ ಆನೆಗುಂದಿ.
ಪಾಪ ಈಗ ಅವ್ರ ಕೆಲಸ ಸ್ಟಾರ್ಟ್ ಆಗುತ್ತೆ, ನಾವು ಡಿಸ್ಟರ್ಬ್ ಮಾಡಬಾರ್ದು. ಸೊ ಈಗ ಅವ್ರನ್ನ ಕಳ್ಸೋಣ, ಅವ್ರು ಮಾಡೋಂಥ ಕೆಲಸಗಳು ಮಾಡೋ ಕೆಲಸಕ್ಕೆ ಅವ್ರು ಹೋಗ್ಬೇಕು, ಈಗ ಟೈಮ್ ಆಯ್ತು ಅವರು.
ಹ್ಞೂ
ಸೊ ಸ್ನೇಹಿತರೆ, ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದ ತಿಳಿಸ್ತೀವಿ.
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ ಗುರುಗಳೇ, ನಮಸ್ಕಾರ.
ಓಂ ದುರ್ಗಾಯ ನಮಃ, ಓಂ ಶ್ರೀ ಗೋಮಾತೆ ನಮಃ. ಇವು adishakti durga mata goshale Anegundi. ಸುಮಾರು ಒಂದು ಸಾವಿರ ಆಕಳು ನಮ್ಮ ಗೋಶಾಲೆ ಇದ್ದು, ಗೋ ಗೋಶಾಲೆ ಮಾಡಬೇಕು ಉದ್ದೇಶ ಏನಂದರೆ, ಫಸ್ಟು ದುರ್ಗಾ ಮಾತಾ ಅಭಿಷೇಕ ಮಾಡಬೇಕನ್ನೇ ಒಂದು ಆಕಳು ತೊಗೊಂಬಂದಿದ್ದೀನಿ.
ಹಾಂ,
ಅದರಿಂದ ಇಂದ ಈಗ ಒಂದು ಸಾವಿರ ಆಕಳು ಇದೆ. ವಿಶೇಷವಾಗಿ ಗೋ ರಕ್ಷಣೆ ಮಾಡಬೇಕನ್ನೋ ಉದ್ದೇಶದಿಂದ ಈ ಗೋಶಾಲೆ ನಡೆಸ್ಕೊಂಡು ಬಂದಿದ್ದೀನಿ. ಹ್ಞೂ
ಗೋ ರಕ್ಷಣೆ ಆಗ್ಬೇಕನ್ನೋ ಉದ್ದೇಶನೇ ನೀವು ಗೋಶಾಲೆ ಮಾಡೋಕ್ಕೆ ಶುರು.
ಉದ್ದೇಶ ಮಾಡಿದ್ವಿ.
ಎಷ್ಟನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ರು ಗುರುಗಳು?
ಸುಮಾರು ಎರಡು ಸಾವಿರ ಐದು ಐದು ಸ್ಟಾರ್ಟ್
ಎರಡು ಸಾವಿರದ ಐದನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಹಸುಗಳು ಒಂದೊಂದೇ ಒಂದೊಂದು ಜಾಸ್ತಿ ಆಗ್ತಾ ಹೋಯ್ತು.
ಜಾಸ್ತಿ ಆಗ್ತಾ ಬಂದು
ಮತ್ತು ಮೇವು ಇದ್ರದ್ದೆಲ್ಲ ಹೆಂಗೆ ನೀವು
ಮೇವು ಎಲ್ಲ ಭಕ್ತರ ಸಹಾಯ ಸಹಕಾರದಿಂದ ನಡ್ತದೆ ನಡ್ತಾಯಿದೆ.
ಭಕ್ತರ ಸಹಾಯ ಸಹಕಾರ
ಎಷ್ಟು ಭಕ್ತಿ ಮಾಡಿದ್ರೆ ಅಷ್ಟು ಒಳ್ಳೆಯದಾಗ್ತದೆ.
ಹ್ಞೂ
ಅದರಿಂದ ಎಲ್ಲ ಚಲೋ ಅಂತದೆ ಮಾಡ್ತಾಯಿದ್ವಿ.
ಮಾಡ್ತಾಯಿದ್ವಿ.
ಹ್ಞೂ
ಈಗ ಸುಮಾರು ಎಷ್ಟು ಹಸು ಇದ್ದಾವೆ?
ಸುಮಾರು ಒಂದು ಸಾವಿರ ಆಕಳ ಐತಿ, ಒಂದು ಸಾವಿರ.
ಸುಮಾರು ಒಂದು ಸಾವಿರ. ಅಂದರೆ ಇನ್ನೂ ಜಾಸ್ತಿ ಮಾಡೋ ಉದ್ದೇಶನ ಯಾವ ಥರ?
ಈಗ ಹಂಗೆ ಜಾಸ್ತಿ ಮಾಡ್ತಾಯಿದ್ವಿ. ಫಸ್ಟು ಜಾಸ್ತಿ ಆಗಿದ ಭಕ್ತರಿಗೆ ರೈತರು ಕೊಟ್ಟು ನೋಡೇವು, ಅವರೆಲ್ಲ ಮಾರ್ಕೊಂಬಿಟ್ರಿ.
ಹಾಂ ಹ್ಞೂ
ಅದು ಸಲ ಯಾರು ಕೊಡೋಗಿಲ್ಲ ಈಗ.
ಓ, ಅಂದರೆ ಮೊದಲು ರೈತರಿಗೆ ಕೊಡ್ತಾ ಇದ್ರ ಗುರುಗಳೇ?
ನಾವು ಕೊಡ್ತಾ ಇದ್ವಿ, ಅವ್ರು ಯಾರು ಅಷ್ಟೊಂದು ಇಂಟ್ರೆಸ್ಟ್ ತೊಗೊಂಡಿಲ್ಲ.
ಅಂದರೆ ಹಾಂ
ಉದ್ದೇಶ ಏನಂದರೆ ಎಲ್ಲ ರೈತರು ಒಳ್ಳೆ ಆಗಬೇಕು, ಒಂದು ವಿಷಮುಕ್ ವಿಷಮುಕ್ತ ಆಹಾರ ಸಿಕ್ಕಬೇಕನ್ನೋ ಒಂದು ಉದ್ದೇಶ ಐತೆ. ಅದೊಂದು ಗುರಿ.
ಹ್ಞೂ ಹ್ಞೂ
ಗೋ ಉತ್ಪನ್ನದಿಂದ, ಗೋಮೂತ್ರ ಜೀವಾಮೃತದಿಂದ ಒಂದು ಪ್ರಾಡಕ್ಟ್ ಮಾಡಿ ಎಲ್ಲ ರೈತರಿಗೂ ಅನುಕೂಲ ಮಾಡಬೇಕನ್ನೋ ಅದೊಂದು ಅಭ್ಯಾಸ ಐತಿ.
ಹ್ಞೂ ಈಗ ಗೋಕೃಪಾಮೃತ ಗೋಮೂತ್ರದ್ದು ಏನಾದರೂ ತಯಾರು ಮಾಡ್ತಾ ಇದ್ರು?
ಹ್ಞೂ ತಯಾರು ಮಾಡ್ತಿದ್ದಂಗೆ ಬಂದವ್ರಿಗೆಲ್ಲ ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ.
ಫ್ರೀ ಕೊಡ್ತಾ ಇದ್ರು ಮಾಡಿ.
ಹ್ಞೂ
ಈಗ ಮತ್ತೆ ಹಸುಗಳದ್ದು ಹಾಲು ಏನಾದರೂ
ಹಾಲು ಅಂತ ಅಷ್ಟೊಂದು ಹಾಲಿಲ್ಲ, ಬಂದಷ್ಟು ಇಲ್ಲೇ ದೇವಸ್ಥಾನ ಅಭಿಷೇಕ ಬಂದು ಅಭಿಷೇಕಕ್ಕೂ ಬಂದಕ್ಕೆಲ್ಲ ಮಜ್ಜಿಗೆ ಅದು ತುಪ್ಪ ಎಲ್ಲ ಬರ್ತಾ ಇಲ್ಲಿ ಪೂಜೆಗೆಲ್ಲ ಯೂಸ್ ಮಾಡ್ತೀವಿ.
ದೇವಸ್ಥಾನ ಬಂದು ಅಭಿಷೇಕಕ್ಕೆ ಹ್ಞೂ ಪೂಜೆಗೆ
ಹ್ಞೂ
ಧನ್ಯವಾದ ಗುರುಗಳೇ, ಬರ್ತೀವಿ ಗುರು.
ಆಯ್ತು, ಒಳ್ಳೆ ಜೈ ಬಾ.
ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ ಗುರುಗಳೇ.
ಆಯ್ತು, ಒಳ್ಳೆ.
ಸೊ ಸ್ನೇಹಿತರೆ, ಗುರುಗಳು ಇವತ್ತು ನಮಗೆ ಸಿಕ್ಕರು. ಏನು ಸಹಾಯಾರ್ಥದಿಂದನೇ ಇವತ್ತು goshale ನಡೀತಾ ಇದೆ. ಇಷ್ಟೆಲ್ಲ ಗೋವುಗಳು ಸಾಕಕ್ಕೆ ಭಕ್ತರು ಮತ್ತು ರೈತರೇ ಕಾರಣ ಅಂತಂದು ಹೇಳಿದರು. ಸೊ ಸ್ನೇಹಿತರೆ, ನಿಮ್ಮ ಕೈಲಾದಷ್ಟು ಯಾರಾದರೂ ಆಸೆ ಇತ್ತು ಅಂತಂದರೆ ದಯವಿಟ್ಟು goshale ಗೆ ಹುಲ್ಲು ಈ ಥರ ಏನಾದರೂ ಡೊನೇಟ್ ಮಾಡ್ಬೋದಲ್ಲ ಗುರುಗಳೇ?
ಹಾಂ, ಮಾಡ್ಬೋದು.
ಖಂಡಿತವಾಗ್ಲೂ ನೀವು ಬಂದು ಡೊನೇಟ್ ಮಾಡಿ ಗೋಮಾತೆಯ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ನಮಸ್ಕಾರ ಗುರುಗಳೇ, ಬರ್ತೀವಿ ಗುರುಗಳೇ.
ಆಯ್ತು, ಒಳ್ಳೇದು.